ಯಾಕೆ ಬೇಕಾದ ಹಿಂಗ ಐತೆ. ಅದಕ್ಕಾಗಿ ನೋಡಿ ನೋಡೋದ್ರಲ್ಲಿ ಮುಂಜಾನೆ ನೋಡೋದ್ರಿ ನಿಮ್ ಕೂಡ ಮಾತಾಡೋಣ ಟೈಮ್ ಒಂದು ಎಷ್ಟು ಜನ ಬರೋದಿ. ಈಗ ನೋಡ್ರಿ ಆಲ್ ಮಹಾರಾಷ್ಟ್ರದಿಂದ ಬರೋದಿ ಮಂದಿ, ಇಂದ ತೆಲಂಗಾಣ, ತಮಿಳ್ನಾಡು, ಕೇರಳದಿಂದ ಮಂದಿ ಬರತ್ತೀರಿ ಇಲ್ಲಿ ಹುಡುಕ್ಯಾಡ.
ಹಾ ರೀ. ಬರ್ತಾರ. ಹಾ ರೀ. ಅಂದ್ರ ಅದೇ ರೀತಿ ಈಗ ಭಗವಂತ ಎಲ್ಲಾನು ಕೂಡ ಪರಿಹಾರ ಮಾಡ್ಕೊತ.
ಮತ್ತೊಂದು ಎಲ್ಲ ಎಲ್ಲ ಮತ್ ನಮ್ಮಲ್ಲಿ ಜಾತಿ ಭೇದ ಗೋದ ಇಂಥ ಜಾನಲ್ರಿ.
ಹಾ ಹಾ ರೀ.
ಯಾವ ಜಾತಿ ಇರ್ಲಿ ನಾವ್ ಒಂದ.
ಒಂದರಿ ಅಲ್ಲ.
ಹಾ, ನಮ್ದು ಹದಿನ ಭಂಡಾರ ಐತಲ್ಲ, ಎಲ್ಲರಿಗೂ ಭಂಡಾರ ಒಂದ ನಾವ್ ಕೊಡಿದೀವಿ.
ಎಲ್ಲರಿಗೂ.
ನಾವೇನ ನೀವು ಅಂತವ್ರದಿರಿ ಇಂಥವ್ರದಿರಿ ನೀವು ಆ ಜಾತಿ ಇಲ್ಲ ನಮ್ಮಲ್ಲಿ ನಡೆಯಂಗಿಲ್ರಿ. ಯಾಕಂದ್ರೆ ಮಾಮ ಇವ್ರ ಕಾಲಕ್ಕೆ ಕೊಟ್ಟಿಲ್ರಿ, ಅವ್ ಮುಸಲ್ರಿ ಸರ್ ನಾವು ಹುಟ್ಟಿದ ತಗೊಂಡ್ರಿ.
ಹಾ ರೀ. ಯಾಕಂತಂದ್ರೆ ನಾವು ಯಾವ್ದೋ ಒಂದು ಧರ್ಮದೊಳಗ ನಾವು ನೋಡಿದಿರ್ತಕ್ಕಂತ ಯಾವ್ದಾದ್ರು ಮನುಷ್ಯ ಇದ್ದಂದ್ರ ಹೆಂಗಂತಂದ್ರೆ ಇವತ್ತ ಭಾರತ ದೇಶಕ್ಕೆಲ್ಲ ಭಂಡಾರ ಹಚ್ಕೊಂಗ್ ಮಾಡಿರೋದ ಯಾರಾದ್ರೂ ಇದ್ದಂದ್ರ ಅದ ಮಾಮನದಿಂದ
ಮಾಡಿ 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 ಮಾಮಂದಿಂದ ಆತ್ರಿ. ಈಗ ನೋಡ್ರಿ ಭಂಡಾರ ಧರ್ಮ ಮುನಿ ಹೋಗೈತ್ರಿ, ಮುನಿ ಹೋಗಿದೆ ಭಂಡಾರ ಧರ್ಮ ಎಲ್ಲ ಆಗೈತಿ.
ಮುನಿಗ್ ಹೋಗಿದ್ದ. ಹಾ ರೀ.
ಮಂದಿ ಭಂಡಾರ ಹಚ್ಬೇಕು ತಿಕ್ಲಿ ಹಚ್ಕೋತಿರ್ರಿ. ಹಾ, ಈಗ ಭಂಡಾರದ ಮಂದಿ ಹೊಳ್ಯಾಡದಾರ್ರಿ.
ಹಾ, ಟಿಕ್ಲಿ.
ಮಾಮನ ಭಂಡಾರ ಮೈ ಮ್ಯಾಗ ಬಿತ್ತಂದ್ರ ಅವ ಮುಂದ ಒಂದ್ 6 ತಿಂಗಳು ಸಾಯವ ಮತ್ 10 ವರ್ಷ ಬದುಕಾಗದಾರಿ.
10 ವರ್ಷ ಬದುಕ.
ಹಾ, ಹಿಂಗಾಗಿ ಕಳಿಸಿದ ಇಟ್ಟು ಮಾಮನ ಭಕ್ತಿನೂ ಬಾಳ ಐತ್ರಿ. ನಮ್ ಈ ಕರ್ನಾಟಕ ಮಂದಿಗೆಲ್ಲ ಗೊತ್ತಾಗತೈತ್ರಿ ಯಾರ ಹೆಂಗ. ಈಗ ನನ್ನ ಎಲ್ಲ ಈಗ ನಮ್ಮ ಇದ ಗುಡಿದಿಂದ ಈಗ ನನ್ನ ಯೂಟ್ಯೂಬ್ಗಳ ಹೊಂದಿದವು, ಈಗೆಲ್ಲ ಮಂದಿ ನೋಡಿದ್ರು ಮಹಾರಾಷ್ಟ್ರ ಅಂತ ಮಂದಿ ಭಕ್ತಿ ಆಗ್ಲಿ.
ಯಾರಿಗಿಲ್ಲ ಬಾಳೋ ಮನ್ ಬಹಳ ಭಕ್ತಿ ರೀ.
ಹಾ, ದೊಡ್ಡ ಮಹಾರಾಷ್ಟ್ರ ಭಕ್ತಿ ರೀ. ಈಗ ನಾನ ಹೇಳ್ರಿ, ಈಗ ನಾ ನನ್ನ ಬೀಳಕ್ ಹೋಗ ಅಂದ್ರ ಎಲ್ಲ ಟ್ಯಾನ್ ಒಂದ್ ದೋಡ್ಸಿ ಮಂದಿ ಮಂದಿ ಇರ್ತಾರೆ ಏನ ಬರವ ಮಂದಿಗಳು.
ಹಾ ರೀ.
ಹಾ, ಎಲ್ಲಿ ನಾ ಪುನಃ ಇರ್ಲಿ, ಮುಂಬೈ ಇರ್ಲಿ, ಔರಂಗಾಬಾದ್, ಲಾತೂರ್, ಬೀಡ್ ಎಲ್ಲಿ ಇರ್ಲಿ, ನಾವು ಬರೋರ್ದಿವಿ ಅಂದ್ ಬೆಳಕ ಹಿಂಗ ರಸ್ತಾಗ ನೀರಿನ ತಂಬಿಗೊಳ ನೀರು ಕೊಡ್ಕೋತ ನಿಂತಿರ್ತಾರ್ರಿ. ಕಾಲ ಮ್ಯಾಗ ಹಾಕಾಕ್ ಮಂದಿ ಹಾರ್ಕೋತ ನಿಂತಿರ್ತಾರೆ.
ಅಷ್ಟ ಮಾಮನ ಮೇಲೆ ಭಕ್ತಿ ರೀ.
ಅಷ್ಟು ಮಾಮನ ಮೇಲೆ ಭಕ್ತಿದ್ರಿ. ಮಾತ್ರ ಹೆಂಗೈತಿ, ನಾವ್ ರಕ್ತಕ್ಕೆ ಸಂಬಂಧ ಬಂದು ಅದಕ್ಕಾಗಿ ನಮ್ಮ ಮಂದಿಗೆ ಈಗ ನಾವ್ ನೋಡ್ರಿ ಅದಮಾಪುರಕ್ಕೆ ಹೋದ್ರೆ ನಮ್ಮ ರಕ್ತದಲ್ಲಿ ಯಾರು ಸಿಗುದ್ರಿ, ಮೇತಿಗೆಗೆ ಹೋದ್ರೆ ಅಲ್ಲಿ ರೊಕ್ಕ ರೂಪಾಯಿ ರಗಡೈತ್ರಿ.
ರಗಡ.
ಮಾಮ ಅಂದ್ರ ರೊಕ್ಕ ರೂಪಾಯಿ ರಗಡೈತಿ ಖರೇನಾ.
ಹಾ ರೀ.
ರಕ್ತದವ್ರು ನಾವ್ ಯಾರಿಲ್ರಿ.
ಇಲ್ಲ ಇಲ್ಲ, ಅಂದ್ರ ವಂಶಸ್ಥರ ಇರೋ ಜಾಗ ಅಂದ್ರೆ ಇದಲ್ಲ.
ಹಾ, ಅದಕ್ಕಾಗಿ ಹಾ, ಅವನು ಹುಟ್ಟಿ ತಳ ಇದೆ, ಅವ್ನ ಭೂಮಿ ಬಿ ಅವಂದ, ಜಾಗ ಬಿ ಅವಂದ, ಮರಿ ಮೊಮ್ಮಕ್ಕಳ ಮೊಮ್ಮಕ್ಕಳ ಎಲ್ಲ ಇಲ್ಲೇ ರೀ ಎಲ್ಲ. ಹಾ, ಎಲ್ಲ ಇಲ್ಲೇ ಇವ್ರು.
ಎಲ್ಲ ಇಲ್ಲೇ ಅದ.
ನಮ್ ಬರ್ತಾನ ಗರೀಬಿ ಐತಿ ಖರೆ, ಮಾನ್ ಹೆಚ್ಚಿಂದ ಐತ್ರಿ, ನಮ್ ಜೆಂಡಾ ಐತಿ ನಮ್ದು ಇಲ್ಲಿ.
ಮಾನ ಹೆಚ್ಚ
ಹಾ, ರೊಕ್ಕ ರೂಪಾಯಿ ನಾವ್ ಮನುಷ್ಯಲ್ರಿ, ನಾವ್ ನಿಮ್ಮಂತ ಬಂದ ಭಕ್ತರ ನಾವ್ ಸೇವೆ ಕಟ್ಟಲಿದ್ದೇವ್ರಿ.
ಸೇವೆ ಕಷ್ಟ.
ಹಾ, ಈ ಕಟ್
ಆ ಅಜ್ಜ ಏನ್ ಹೇಳ್ಯಾನ ಅದ್ರೊಳಗ ನಡ್ಕೊಂಡು ಹೋಗ್ಬಿಡು.
ಅದ್ರ ಮೇಲೆ ನಾವ್ ನೋಡ್ಕೊಂಡ್ ಹೊಂಟಿದೇವ್ರಿ.
ಹಾ ಹಾ.
ಇಂದ ನೋಡ್ರಿ, ಈಗ ಹಿಂದಿನ ಇದಕ್ಕ ನಾವ್ ಇಲ್ಲಿ ಇಂದ ಸೈತಿಗೆ ಅಂದ್ರೆ ಬಿ ನಾವ್ ವ್ಯವಸ್ಥೆವ್ರಿ.
ವ್ಯವಸ್ಥೆ.
ಯಾಕ ಮಾಮನ ಪುಣ್ಯ ನಮ್ ಹಿಂದೆ ಐತಿ, ಅವನ ಶಬ್ದ ಯಾವ ಸುಳ್ಳು ಆಗುದಿಲ್ಲ, ಕೊಟ್ಟದ ನುಡಿ ಯಾವಾಗ ಒಂದು ಇದಾಗುದಿಲ್ಲ. ಮುಂದೆ ಆಗೋದು 20 ವರ್ಷದ ಮುಂದಿನ ಹಣ ಹೇಳ್ತಾನ್ರಿ ಅವ್ನು.
ಹಾ ರೀ.
ಈಗ ಸದ್ಯ ಹೇಳ್ತಾನ್ರಿ. ಈಗ ನಾನ್ ನೋಡಿ 22, 23, 24 ನಮ್ದು ದೇವ್ರ ನಾವು ನುಡಿ ಹೇಳ್ತಾವ್ರ ನಮ್ಮ ಮುಂದೆ 20 ವರ್ಷ ಆಗೋದ ನುಡಿ ಹೇಳ್ತೇವ್ರಿ ನಾವು.
ಹಾ ರೀ.
ಇದಕ್ ಕೊರೋನಾ ನಿಮ್ಗೆ ಯಾರು ಗೊತ್ತಿತ್ತಲ್ರಿ?
ಇಲ್ಲ ಇಲ್ರಿ.
ನಾವ್ ಹೇಳ್ತಿದ್ದ ಎತ್ತುಗಳು ಮುಷ್ಕಿ ಮನುಷ್ಯಾಗ ಬರ್ತಾವ ಅಂತ ಹೇಳಿದ್ರಿ.
ಹಾ ರೀ.
ಎತ್ತುಗಳು ಮುಷ್ಕಿಗೆ ಹಾಕ್ತಾರಲ್ಲ, ಅವ ಮನುಷ್ಯಾಗ ಹಾಕ್ತಾರ ಅಂತ ಹೇಳಿದ್ರು.
ಹಾ ರೀ.
ಮಂದಿ ನಮ್ಮನ್ನ ಇದ ಅಂತೀರ,
ಅಂದ್ರ ಎತ್ಗೊಳ ಹಾಕು ಮುಷ್ಕಿ ಮನ್ಷ್ಯಾಗ ಹಾಕಬೋದ.
ಮನುಷ್ಯಾಗ ಹಾಕೋ ಅಂದ ಬೆಳಕ ಅವ್ರಿಗೆ ಮಂದಿ ತಿಳಿಯಾಗ್ತೈತ್ರಿ.
ಹಾ ಹಾ.
ಯಾವಾಗ ಮಾಸ್ ಬಾಯಿಗೆ ಹಾಕಾಕತ್ರ ಅವಾಗ ಮಂದಿ ತಿಳಿತ ಖರೆ ಹೇಳಿ ಮಾಮ ಹೇಳಿ ಮಾತು ಅವಾಗ ಈಗ ತಿಳಿತಾನಕತ್ರ. ಮುಂದ ಅವ್ ಯಾವಾಗ ಹೇಳಿದ್ರ ಮೊದಲ 22 ವರ್ಷದಿಂದ ಹೇಳಿದ್ರಿ. ಈ ಒಂದ್ ದಿನ ಹರೊಂದು ಮನುಷ್ಯನ ಬಾಯಿಗೆ ಮುಷ್ಕಿ ಹಾಕೋದು ಬಂದೋತ ಅಂತ ಹೇಳಿದ್ರು.
ಹಾ ಹಾ. ಅಂತ ಪರಿಸ್ಥಿತಿ ಬಂದದ ಅಂತ ಹೇಳಿ.
ಮತ್ ಡಾಕ್ಟರ್ ಅಡಿ ಕೂತಾರ, ಯಾವ ಒಂದ್ ಮಾತೈತಿ ನಮ್ದು ಮಹಾರಾಷ್ಟ್ರದಾಗ, ಗಾಯಚ ವಾಸರು ಗಾಯಲ ಭೇಟ್ನಾರ್ರಿ ಅಂದ್ರೆ ಆಕಳ ಕರ ಆಕಳಿಗೆ ಭೇಟಿ ಆಗುದಿಲ್ರಿ.
ಹಾ. ಆಕಳಿಗೆ ಆಕಳಿಗೆ ಆಗೈತಿ.
ಆ ಪರಿಸ್ಥಿತಿ ಹಂಗ ಆಗೈತ್ರಿ ಆ ದಿವ್ಸ. ಯಾಕ ಕೊರೋನಾದಿಂದ ಹಿಂಗ ಆಗಿತ್ತ. ಮುಂದೆ ಆಗು ಹೊನಾರ್ ನಾವು ಮುಂದೆ 22 ವರ್ಷ ಮೊದಲು ಹೇಳಿದ್ರಿ ಅದನ್ನ.
ಅಂದ್ರೆ ಈಗ ನಿಪ್ಪಾಣಿ ಭಾಗ ಅಂದ ತಕ್ಷಣ ಬಾಳುಮಾಮ ಮೊದಲ್ ನೆನಪಿಗೆ ಬರ್ತಾರೆ. ಬಟ್ ನಿಪ್ಪಾಣಿ ಭಾಗ ಸೈಡ್ ಎಲ್ಲ ಸಕ್ ಒಂದ್ ತಂಬಾಕ ಬೆಳೆ ಇದನ್ನ ಐತ್ರಿ, ಫೇಮಸ್ ಆದಂತ ತಂಬಾಕ್.
ಹಾ, ಇದು ನಮ್ಮ ಆಲ್ ಭಾರತ ತಂಬಾಕು ಅಕ್ಕೋಳ ಅಂದ್ರೆ ಹೆಚ್ಚಿಂದ್ರಿ ಅದು.
ಅಕ್ಕೋಳ ಅಂದ್ರೆ ಹೆಚ್ಚಿನ ಒಂದು ಪರಿಸ್ಥಿತಿಯಲ್ಲಿ ತಂಬಾಕ್ ಬೆಳೆಯುವಂತ ಬೆಳೆ ಐತ್ರಿ.
ಹೌದೌದೌದು,
ಬಟ್ ಬಾಳುಮಾಮ ಎಲ್ಲೇ ಒಂದು ಮಾತು ಹೇಳಿದ್ರಿ ಏನಂದ್ರೆ, ತಂಬಾಕ ಇವತ್ತಿಲ್ ನಾಳೆ ಬಂಬಾಕ ಆದುತ ಅನ್ನುವಂತ ಸಂದೇಶ ಸಾರ್ಯಾನ.
ಹೇಳಿದೆ ಹೇಳಿ ಆಗೈತ್ರಿ ಇದು. ನಡಿ ಬಂಬಾಕಾಯಿ ಹೋಗೈತಿ, ಗೇತಕಾಯಿ ಇಸ್ಕೊಟ್ಟಾಗೈತೆ ಅದು ತಗೋರಿ ಅಂತ ಹೇಳಿ ಬೆನ್ನ ಹಾಕ್ರಿ, ಯಾವ ತಗೋಲ್ರಿ ಅದನ್ನ.
ಹಾ, ಆಗೈತಿ. ಹಾ ಹಾ
ಒಂದೊಂದು ಹೊಲ್ದಾಗ ಹೋದ ಕಟ ಮಾಡಿದ್ರಿ ಅದನ್ನ. ಈ ಪರಿಸ್ಥಿತಿ ಉಸಾಸ ಬೋಸ ಅಂತ ಹೇಳಿದಲ್ಲ, ಆದ್ರೆ ಉಸಾಯಕರ ಉಸಾಸ ಬೋಸ ಆಗಿತ್ತು ಅಂದ್ರೆ ಉಸಾಸ ಬೋಸ ಮುಂದೆ ಆಗು ನುಡಿ ನಡ್ದಾವ್ರಿ ಎಲ್ಲಾವು.
ಹಾ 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 ಹಾ, ಅದ್ರ ಇನ್ ಕಬ್ಬನು ಹೋಗ್ತದ ಅಂತ ಹೇಳ್ಯಾನ್ರಿ ಅವ ಅಜ್ಜ.
ಇನ್ನೊಂದ್ 5 ನುಡಿ ಹಿಡಿದಿರಿ ನಾವು. ಇನ್ ನೋಡು, ಸೂರ್ಯ ಉದಯ ಆಗೋದಾಗ ಹೊತ್ತಿತ್ತು, ಸೂರ್ಯ ಮುಳುಗೋದಾಗ ಆರಿಯೋತು.
ಹಾ ಹಾ ರೀ.
ಯಾವ ಕಾಲ ಬರ್ತೈತಿ ಹೇಳಕ್ ಬರೋದ್ರಿ. ಅಂದ್ರ ಸೂರ್ಯ ಉದಯ ಹೋದಾಗ ಬೆಂಕಿ ಹತ್ತೋದು.
ಅಷ್ಟೇ ಜೀವನ. ಸೂರ್ಯ
ಮತ್ತೆ ಸೂರ್ಯ ಮುಳುಗುದ್ರ ಒಳಗ ಅದು ಆರಿ ಹೋಗುದು.
ಆರಿ ಹೋಗುದು.
ಅಂದ್ರೆ ಏನ ಮುಂದೆ ಯಾನ್ ಬರೋದು ಹೊನಾರಲ್ಲ ಬ್ಯಾರೆ ಐತ್ರಿ ಎಲ್ಲ.
ಯಾರಿಗ್ ಗೊತ್ತಿಲ್ಲ. ಅಂದ್ರೆ ಜೀವನಾನ ಅಷ್ಟೇ, 12 ತಾಸದಾಗ ಎಲ್ಲ ಇಲ್ಲಿ ಹುಟ್ಟಿದ ತಕ್ಷಣ ಅಲ್ಲಿ ಮುಳುಗಿದ್ರೆ ಮುಗ್ದು ಹೋಗ್ತದ.
ಹಾ ಹಾ ಮತ್ತೊಂದ್ ಹೇಳ್ತೇವೆ, 3 ದಿವಸ ಸೂರ್ಯ ಎದ್ದು ಬರುದಿಲ್ರಿ.
ಹಾ ರೀ.
18 ಅಂದ್ರೆ 48 ತಾಸ ಸೂರ್ಯ ಬರಂಗಿಲ್ರಿ. 48 ತಾಸು ಕಚ್ಚಿ ಇರೋದು. ನೀವು ಹಿಂದೆಲ್ಲ ವರ್ಷ ಹೋದದ್ದು, 2 ವರ್ಷ ಹೋದ, 10 ವರ್ಷ ಹೋದದ್ದು ಅದು ಬಂದೇ ಬರ್ತೈತ್ರಿ ಕಾಲ.
ಆದ್ರ 48 ತಾಸ ಸೂರ್ಯ ಬರೋ ಬರ್ಲಂತ
ಸೂರ್ಯ ಈಗ ಹೆಂಗ 12 ತಾಸ ಸೂರ್ಯ ಹುಟ್ಟಿ ಬರ್ತಾ, ಇವತ್ ಹೋಗ್ತಾ ನಾಳೆ ಬರ್ತಾ.
ಹಾ ಹಾ ರೀ. ಹಾ ರೀ.
ಅದೇ ಹೇಳ್ರಿ, 48 ತಾಸು ಸೂರ್ಯ ಎಲ್ಲ ಹೇಳ್ರಿ, 48 ತಾಸು ನಿಮ್ಗೆ ಕತ್ತಿ ಇರೋದು,
ಇಲ್ಲ, ಬರೋದ ಇಲ್ರಿ.
ಸೂರ್ಯನ ಬರೋದಿಲ್ರಿ 48 ತಾಸು.
ಅಂದ್ರ ಅಂತ ಕಾಲನು ಬರ್ತದ.
ಮುಂದ ಮಂದಿ ಅಂತೀರ ಭೂಕಂಪ ಅಂತಂದ್ರ ಭೂಕಂಪ ಮಂದಿಗೆ ಯಾರಿಗೆ ಸುಳ್ಳು ಆಗ್ತೈತ್ರಿ? ಯಾಕಂದ್ರೆ ಭೂಕಂಪ ಹೆಂಗ ಆಗಿ ಜಮೀನ್ ಹೆಂಗ ಆಗೈತಿ ಅಂತಾರ ಮಂದಿ.
ಹಾ
ಯಾವಾಗಿದ ಲಾತೂರ ಉಸ್ಮಾನಾಬಾದ್ ಇವೆಲ್ಲ ಭಾಗ ಎಲ್ಲ ಮನ ಊರಿಗೆ ಊರಿಗೆ ಮುಚ್ಚಿ ಹೋದ್ರ ನೋಡ್ರಿ, ಅವಾಗ ಮಂದಿಗೆ ತಿಳಿತ್ರಿ.
ಹಾ ರೀ.
ಈಗ
ಭೂಕಂಪ ಅಂದ್ರೆ ಹಿಂಗಿರ್ತದ ಅಂತ ಹೇಳಿ.
ಇದ ನಮ್ಮ ಹೊಳಿರಿ ಮಹಾಪೂರ್ ಬಂತತೆ ಅಂದ್ರ ನಾವ 82ರಾಗ ಹೇಳಿದ್ರಿ, ಊರಿಗೆ ಊರು ಕಿತ್ತತ್ತು, ಊರು ಊರು ಬಿಟ್ಟು ಓಡಿಯೋತ ಹೇಳಿ.
ಹಾ ರೀ.
ಆಯ್ತಾ ಮಂದಿಗೆ ನಮ್ಮ ಹೊಳಿ ಆಟ ದೂರ ಐತಿ, ಇಲ್ಲೇ ಬರ್ತೈತಿ ನೀರ್ ಅಂತೀರ. ಯಾ ಹೇಳಿದಾಗ ನೋಡ್ರಿ, 19 ಸಾಲಿನಾಗ ಊರಾಗ ಎಲ್ಲಿ ಹೊಳಿ ದಂಡಿ ಊರುಗಳು ಬಿಟ್ಟು ಬಿಟ್ಟು ಹೆಲಿಕಾಪ್ಟರ್ ಹಿಡ್ಸೋಲ್ರಿ ಈಗ.
ಹಾ, ಹೆಲಿಕಾಪ್ಟರ್.
ಆ ಪರಿಸ್ಥಿತಿ ಆಯ್ತು. ಆ ಹೇಳಿದಾಗ ಮಾಮನ್ ನೆನಪ್ ಮಂದಿಗೆ ಬತ್ರಿ. ಹೇಳಿದಾಗ ಮಾಮ ಅಮಿಕೆ ಸಾಲದಾಗ ಹೇಳಿದ ಮಾತಿತ್ತು, ಇಂದ ಬತ್ ನೋಡ್ರಿ ಏನಾಗತ್ತಾರ.
ಹಾ ರೀ.
ಅಂದ್ರೆ ಹೆಂಗೈತಿ ನಮ್ಮ
ಇನ್ನೂ ಕೂಡ ಒಂದ್ ಅಂದ್ರೆ ವಿಶೇಷತೆ ಏನಂತಂದ್ರ ಹೋಗಿ ಮಾಮಾಗ ರೊಕ್ಕ ರೂಪಾಯಿ ಕೊಡ್ಬೇಕು ಅನ್ನುವಂಥದ್ದು ಏನಿಲ್ಲ ಪದ್ಧತಿ ರೀ. ಬಟ್ ಮಾಮಂದ್ ಎಲ್ಲಿ ಹೋಗಿ ಸೇವೆ ಮಾಡಿದ ತಕ್ಷಣ ನಮ್ದೊಂದ್ ಚರ ಭಾರ ಕಡಿಮೆ ಆಗ್ತದ, ಕಷ್ಟ ಅಂತ.
ಈಗ ನೋಡ್ರಿ ಕುರಿಯಾಗ IAC IPS Sharad Pawar 5 ದಿವಸ ಕುರಿ ಕಾದಾರಿ.
ಹಾ ರೀ. ಮಹಾರಾಷ್ಟ್ರ ಮಂತ್ರಿ.
ಯಾಕಂದ್ರೆ ಅವಾಗ ಕ್ಯಾನ್ಸಲ್ ಅದಕ್ಕಾಗಿ ನಾ ಬದುಕಿದ.
ಹಾ ರೀ.
ಇದ್ರಾಗ ಈಗ ಕಮ್ಮಿ 2005ರಾಗ ಮುಗ್ದಿದ್ದ.
ಹಾ ರೀ.
ಅವ್ನ್ ಬಾಳ ಮನ ಭಕ್ತಿ ಬಾಳ ಇದ್ರಿ ಅವ್ನು.
ಹಾ ರೀ.
ಹರಿವತ್ತೇಳಿ ಇನ್ನ ಹೋದ್ರ ಅವ ಯಾರಿಗ್ ಗೊತ್ತಿದೆ ಗೊತ್ತಿರ್ಲಿಲ್ಲ, ಹರಿವತ್ತೇಳಿ ಭಂಡಾರ ನೀರು ಮಾಡಿ ಕುಡಿದ್ರೆ ಹೊರಗೆ ಬಂದ್ರಿ ಅವ್ನು.
ಬರಲ್ರಿ.
ಅವ್ ಎಲ್ಲಿ ಈಗ ಹೊರಗಿನ ದೇಶ ಹೋಗ್ಬೇಕಾದ್ರೆ ಅವ್ನ ಕಿಶೆದಾಗ ಒಂದ್ ಭಂಡಾರ ಕುಡಿದಿರ್ತೈತ್ರಿ.
ಇರತೈತಿ.
ಅದಕ್ಕಾಗಿ ಇನ್ನ ಬಾಳು ಮಾಮ ಅವ್ನ ಕಾದ, ಅವನ್ ಭಕ್ತಿ ಇಲ್ಲ, ಅವ್ರದ ಅವನ ಪೂರ್ಣ ಅವನ ಮಾಮಂದ ವಿಶ್ವಾಸದ ಭಕ್ತಿ ಐತಿ ಅವ್ನು.
ಅವ್ರಿಗಿನ್ನ ಕಾದ. ಹಾ ಹಾ ಹಾ
ಅದಕ್ಕಾಗಿ ಅವ 5 ದಿವಸ ಪಿರಿಕಾದ. ಈಗ ಅವನ ಕಬ್ಜಾದಾಗ ಬಾರಾಮತಿ ಒಂದ್ ಬಗೆ ಐತ್ರಿ.
ಹಾ.
ಅವ ನಾ ಇರುತಕ ನಾನು ಕಬ್ಜಾದಾಗ ಇರುತ್ತ ಹೇಳಿದ
ಅಂದ್ರೆ ಈಗ ಬಾರಾಮತಿ ಒಳಗೊಂದು ಬಗೆ ಅವ್ರ ಕಡೆನೇ ಐತಿ.
ಅವ್ರ ಕಡೆ ಐತೆ. ಅವ ಯಾವಾಗ ಬಿಡಂಗಿಲ್ಲ.
ಹಾ ರೀ. ಈ ಕಡೆ
ಬರಂಗಿಲ್ಲ. ಬಾರಾಮತಿ ಹಿಡ್ದು ನಾಶಿ ಇದ ಹಿಡ್ದ ಇಂದಾಪುರ ಹಿಡ್ದ ಅದೇ ಏರಿಯಾದಾಗ ಇರ್ತೈತಿ. ಅಂದ್ರೆ ಒಂದ್ 100-150 ಕಿಲೋಮೀಟರ್ ಒಳಗೆ ತಿರುಗ್ತಿ ಅವ್ನ ಏರಿಯಾದಾಗ. ಅಂದ್ರೆ ನಾನು ಸೇವೆ ನನಗೂ ಭಕ್ತಿ ಮಾಡಾಕ ಒಂದ್ ಅದೇ ಒಂದ್ ಸೇವಾ ಕೊಟ್ರಿ ಅಂತ ಹೇಳಿ ಅವ್ನ್ ಬೇಡ್ಕೊಂಡ.
ಟೈಮ್
2005ರಾಗ ನಮ್ ಕಡೆ ಬೇಡ್ಕೊಂಡ. ಅವ್ನ್ ಕೊರಿಯೋದು ಅಲ್ಲೇ ಐತೆ. ಇಂದ ನೋಡಿ ನಮ್ಮ ಜವಳ ಜವಳ 50,000 ಕುರಿ ಐತ್ರಿ. ನಮ್ಮ 100 ಕುರಿ ಇದ್ದು ಮನಿ ಅಂದ್ರೆ ನಮ್ ಕಾಯಕ್ ಆಗುದಿಲ್ರಿ.
ಆಗುಲ್ರಿ.
55,000 ಕುರಿ ಯಾರ್ದ ಯಾರ ಕಾಯ್ತಾರ್ರಿ?
ಮಾಲಕರ ಇಲ್ರಿ.
ಮಾಲಕರಿಲ್ಲ ಅದು. ಅವ ಮಾಲಕ್ರಿ. ನಾವ್ರ ಎಲ್ಲಿ ಮಾಲಕರ ಮತ್ತೆ ಯಾರ ಎಲ್ಲಿ ಮಾಲಕರ? ಅವ ಮಾಲಕ. ಅವ ಏನ್ ಹೇಳಿದ ಸಮಾಧಿ ಆಗೋದಾಗ ಮಂದಿ ಎಲ್ಲ ಹೋದ್ರ ಹೇಳಿದಾಗ ಅನ್ನಕತ್ತ ಮಂದಿ ಅಳಾಕತ್ರು, ಯಾರು ಬಡ್ಕೊಳ್ಳೋದು ಏನೇನು ನಡೀತು. ಮಂದಿ ಒಬ್ರು ಏನ್ ಹೇಳಕತ್ರು, ಮಾಮ ನೀವು ಹೊಂಟಿ, ನಿನ್ ಕುದುರೆ ಯಾರು ಕಾಯವ್ರ, ನಿನ್ ಕುರಿ ಯಾರು ನೋಡವ್ರ, ನಿನ್ ಇದು ಬಿಚನ ಎಲ್ಲ ಯಾರು ನೋಡವ್ರ?
ಹಾ ರೀ.
ಆಯ್ದ ಮಾಮ ಸತ್ 3 ತಾಸು ಮತ್ತೆ ಕಣ್ಣ ತರದ ಅವ್ರಿಗೆ ಹೇಳಿದವು, ನಿಮ್ಮ ಕಾಯನಾಯ್ತು ಕಾಯ್ರಿ, ಇಲ್ಲ ಆದ್ರೆ ಒಂದ್ ಕೆಲಸ ಮಾಡಿ ಅಂತ ಮ್ಯಾಗ ಇಲ್ಲಿ ಗುಡ್ಡ ಐತಿ, ಗುಡ್ದಾಗ ತಿರ್ದು ಕೊಡ್ರಿ, ನಾನು ಕುರಿ ನಾನು ನೋಡ್ಕೋತೇನೆ. ನನಗ ನಾ ಹೋಗಿದ್ದೇನೆ ಅಂತ ತಿಳ್ಕೊಂಡಿರ ಹೇಳಿದೆ. ನಾ ಯಾವಾಗ ನೀವು ಹಳೆ ಹೊಡೆದ ನಾ ಇದ್ದೇ ಇದ್ದೇನೆ. ಈ ಭೂಮಿ ತಲೆ ನಿಮ್ಗೆ ಎಷ್ಟು ಗಿಡದ ಗಿಡಕ್ಕೆ ಬಡ್ಡಿಂದ ಶೇಂಡೆ ತನಕ ಯಾವಾಗ ಬೆಂಕಿ ಹಚ್ಚೋದು ಆ ದಿವಸ ನಾ ಬಾಳ ಕುರುಬ ಎಲ್ಲ ತಿಳ್ಕೊರಿ ಅಂತ ಹೇಳಿದ್ರು. ನೀವು ಯಾವಾಗ ಹಳೆ ಹೊಡಿತೀರಿ ನಾ ಇದ್ದೇ ಇದ್ದೇನೆ ಅಂತ. ನನ್ನ ಭಕ್ತಿ ಮಾಡಿದವರ ಯಾವ ನನ್ನ ಸೇವೆ ಮಾಡ್ಯಾ ಅವಾಗ ಒಂದ್ ರೊಟ್ಟಿ ನಂದು ಖಾಯಂ ಐತಿ ನನಗ. ಮಾಜಿ ಕರ್ಚಿಲ ಚಾಕ್ರಿ ತರ ಖಾಶಿಲ ಬಾಕ್ರಿ, ಖಾಶಿಲ ಕರ್ಶಿಲ ಸೇವಾ ತರ ಖಾಶಿಲ ಮೇವಾ ಅಂತ ಹೇಳಿದ.
ಅಂದ್ರ ಯಾರ್ ಚಾಕ್ರಿ ಮಾಡ್ತಾರ ಅವ್ರ ಐತಿ.
ಅವ್ರಿಗೆ ಒಂದ್ ರೊಟ್ಟಿ ಇದ್ದೇ ಐತ್ರಿ ಅವ್ರಿಗೆ. ಭಕ್ತಿ 24 ಅವ ಭಕ್ತಿ ಒಳಗಿದ್ದಲ್ಲ, ಮನಿ ವಿಚಾರ ಮಾಡೋ ಮನೆ ನಾವು ನೋಡ್ತಾ ಮಾಮ ಕರೆ ನೀವು ಭಕ್ತಿದಾಗ ಇರ್ರಿ ಅಂತ ಹೇಳಿದ ನಾ ಇದ್ದೇ ಇದೆ ನಿಮ್ಮ ಹಿಂದೆ. ಅದಕ್ಕಾಗಿ ಈಗ ನೋಡ್ರಿ ಅಂದ್ರೆ ಎಷ್ಟೋ ಇನ್ನು ಅಮಾಸಿಗೆ ಇಲ್ಲ ಅಂದ್ರೆ ಇಲ್ಲಿ ಎಷ್ಟೋ ಸಾವಿರ ಜನ ಬರ್ತೈತಿ. ಅದಮ ಬರ್ಗತ್ತೆಲ್ಲ ದೇವ್ರ ದರ್ಶನ ಬರೋದು 3-4 ತಾಸು ದರ್ಶನ ಆಗ್ತೈತಿ. ಇಲ್ಲಿ ನಮ್ಮಲ್ಲಿ ಅದು ಪರಿಸ್ಥಿತಿ ನಡ್ದೈತಿ ಈಗ. ಈಗ ಅದಕ್ಕಾಗಿ ಎಲ್ಲ ಈಗ ಮಾಮನ ಕೀರ್ತಿ ನಮ್ಮ ಕರ್ನಾಟಕ ಮಹಾರಾಷ್ಟ್ರ ಬಾರ್ಡರ್ ಮ್ಯಾಗ ಅಂದ್ರೆ ಎಲ್ಲ ಅಂದ್ರೆ ಮತ್ತೊಂದ್ ಹೆಂಗೈತಿ ನಮ್ಮಲ್ಲಿ ಜಾತಿ ಗೋತಿ, ಇವ್ರ ಆ ಜಾತಿಯವರ ಈ ಜಾತಿಯವರ ಹಿಂಗ ಮಾಮನ ಮನುಷ್ಯ ನಾವ್ ಯಾಕೆ ಮಾಡ್ಸೋದು?
ನೀವ್ ಏನ್ ಮಾಡೋದಿಲ್ರಿ.
ಅವ್ ತಳದಿಂದ ಎಲ್ಲಾ ಜಾತಿ ಹೊಚ್ಚಿ ಬಿಡಿ ಹೊಡ್ಕೊಂಡ್ ನಾವು ಹಂಗ ನಾವು ಎಲ್ಲ ಬಂದ ಜಾತಿಗೆ ನಾವೆಲ್ಲ ನಮ್ದ ಅಂತೀವಿ. ನಾವೆಲ್ಲ ಯಾವ ವಯಸ್ಸಿಗೆ ಬಂದ ನಮ್ಮ ತಾಯಿ ಅಂತೀವಿ, ನಮ್ಮ ಇತರ ಮಗ ಮಕ್ಕಳು ಬಂದ ನಮ್ಮ ಹೆಣ್ಮಗಳು ನಮ್ಮ ತಾಯಿ ನಮ್ಮ ಮಗಳ ತಿಳ್ಕೊತೀವು. ಹಿಂಗ್ ಮಾಡಿ ನಾವೆಲ್ಲ ಅವ್ರ ಸೇವೆದಾಗ ಇರ್ತೀವಿ. ನಾವು ಇಲ್ಲಿ ನಮ್ಮಲ್ಲಿ ಭೇದ ಇಲ್ಲ ಭಾವ ಇಲ್ಲ ಎಲ್ಲ ಏನ್ ನಮ್ಮ ಈ ದೇವ್ರ ಪಡೆದ ನಾವು ಸೇವಾ ಮಾಡ್ಕೊಂತ ನಡ್ತೀವಿ. ಮುಂದ ಒಂದ ಕುರಿಕಾಯಿ ಕಾಲಕ್ಕೆ ಒಂದು ಮಾಮನ ಒಂದು ಕೀರ್ತಿ ಐತಿ ಎಲ್ಲಿ ಗೋಕಾಕ್.
ಹಾ ಹಾ
ಅಚ್ಚಿ ಕಡೆ ಅವನ ಅಜ್ಜು ದೇವ್ರ ಮನಿ ದೇವ್ರ ಐತಿ.
ಹಾ ಹಾ ರೀ.
ಆ ದೇವ್ರಿಗೆ ಅವ ಮತ್ತ ನಮ್ಮ ಮುದುಕ ಇಬ್ರು ಮಂದಿ ಕೂಡಿ ಆ ದೇವ್ರ ಜಾತ್ರೆಗೆ ಹೋಗಿರೋ. ಸಾಯಂಕಾಲ ಹೊತ್ತು ಮುಳುಗಾತಿತ್ತು. ಹೊತ್ತು ಮುಳುಗಾದಾಗ ಅವ್ರ ಹೊಳಿ ಮ್ಯಾಗ ಬಂದ್ರು. ಆಯ್ದಾಗ ನಾವ್ ಬಿಟ್ರೆ ಬ್ರಿಡ್ಜ್ಗಳು ಇಲ್ರಿ ಒಟ್ಟೆ.
ಬ್ರಿಡ್ಜ್ ಇಲ್ಲ ಇದ್ರ ಮೊದಲು.
ಹೊತ್ತು ಮುಳುಗಾತಿತ್ತು, ನಾವ್ ಅದನ್ನ ತರಿಬಿದ ಅವ್ರ, ನಾವ್ ಅದನ್ನ ತರಿಬಿದ ಮತ್ತ ನಮ್ಮನ್ನ ಅಚ್ಚಿಗಾಟ ಹೊಳಿ ಅಚ್ಚಿಗೆ ಬಿಡಪ್ಪ ಅಂತ ಅನ್ನಕತ್ರು. ಅಂತ ಅವ ಏನ್ ಕೇಳ್ದ, ನೀವೊಂದ್ ರೂಪಾಯಿ ನೀವೊಂದ್ ರೂಪಾಯಿ ಕೊಡ್ರಿ ಅನ್ನಕತ್ರು. ಅಂತ ಅವ್ರ ಅಂದ್ರೆ ರೊಕ್ಕನ ಸಿಗುದಿಲ್ಲಪ್ಪ, ಒಂದ್ ಮುಟ್ಟಿಗೆ ಭಂಡಾರ ಕೊಡ್ತೀವಿ ಅಂದ್ರು. ಅವ ಅನಕತ್ತ ಭಂಡಾರ ಹೋಗಿ ಹೊಳ್ಯಾಗ ಅನಕತ್ತ, ನಂಗೆ ರೊಕ್ಕ ಬೇಕಾಗಿಲ್ಲ, ನಿನ್ ಭಂಡಾರ ಬೇಕಾಗಿಲ್ಲ.
ಭಂಡಾರ ಬೇಕಾಗಿಲ್ಲ.
ಅವನು ಭಂಡಾರ ಹೋಗದ ನಾ ಹೊಳ್ಯಾಗ ನಾ ಹೆಂಗ್ ದಾಟೋದ್ ನೋಡ್ತೇನೆ ಅಂತ ದೇವ್ರ ಜಾದೆ ತದ್ರ ಹಾಸಿರ ನೀರ್ ಮ್ಯಾಗ ಆಚೆ ಕಡೆ ಅವ್ನು ನಿತ್ತ ಈಚೆ ಕಡೆ ನಿತ್ತ ಒಂದ್ ಬೆತ್ತಗಡಿ ಹೊಡೆದ್ ಬಿಟ್ರು. ಇವ್ರು ನಾಲ್ಕು ಮಾತ್ರ ಆಚೆ ಕಡೆ ಪಾರ ಆದ್ರು ಇವ್ರು.
ಹಾ ರೀ.
ಕಂಬಳಿ ಮೇಲೆ ದಾಟಿ ಹೋದ್ರು ಇವ್ರು ಆಚೆ ಕಡೆ.
ಹಾ ಹಾ ರೀ.
ದಾಟಿ ಹೋದ್ರು. ಮುಂದೆ ಎಲ್ಲ ಆಚೆ ಹೋಗಿ ನಿತ್ತ ಕಡ್ಸಿಂದ ಅವ 2 ರೂಪಾಯಿ ತಗೊಂಡ್ ಕಡ್ಸಿಂದ ಹೊಳಿ ಗಂಗಾ ಕೊಟ್ಬಿಟ್ಟು ತಗೋ ರಂಡಿ ಅಂತ ಹೇಳಿ ಕಳ್ಸಿ ಬೀಸಿ ಹೋಗದ್ ನೀರಿಗೆ.
ಹ್ಞೂ ರೀ.
ಮತ್ತ ಕೈ ಮಾಡಿಬಿಟ್ಟ ನಾವ್ ಅಲ್ಲೇ ನಿಂತು ಬಿಟ್ಟು ಮುಂದೆ ಬರ್ದಿಲ್ಲ.
ಅಂತ ಆಯ್ದ ಹೊರಗಿನ ಮಂದಿ ಎಲ್ಲ ಜನ ಕೂತಿತ್ತು ಒಳಗ. ಅವ್ರ ಅನ್ನಕತ್ರು ಎಂತ ಪರಮಾತ್ಮ ದೇವ್ರು ಹೊಡಿದಾರ ಅವ್ರ, ಮತ್ತ ಅವ್ರ ನೀ ರೊಕ್ಕ ಬೇಡಿದಿ, ಅವ್ರು ನೋಡು ಭಂಡಾರ ಹೋದ ಕೃಷ್ಣ ಅವ್ರ ನಿನಕ ಮತ್ತ ಅವ್ರ ದಾಟಿ ಹೋದ್ರು, ಅವ್ರ ದೇವ್ರದವ್ರು ಅವ್ರಿಗೆ ಯಾಕೆ ಹಿಂಗ ಅನ್ಯಾಯ ಆಗತ್ರ. ಈಗ ನೋಡು ಅವ್ರ ಕೈ ಮಾಡ್ರು ಇದು ನಾವು ನಮ್ದು ಹೆಂಗ ಹೇಳ್ ಆಗತ್ರಿ, ಹಿಂದೂ ಹೋಗೋದು ನಾವು ಮುಂದೆ ಹೋಗೋದು ನಾವ್ ಏನ್ ಮಾಡೋಣ ಆ ಮಂದಿ ದಂಗೆ ಮಾಡಾಕ ಜಗ ಹಾಳಾಕತ್ ಬಿಟ್ಟು ಮಂದಿ ಎಲ್ಲ ಅಂತ ನಮ್ಮದ ಕನಕತ್ತ.
ಮುಂದ್
ಇದು ಮತ್ತೆ ನೋಡು ಅಂಜಿ ಅವ್ರ ಒಳಗ್ ಸತ್ತಾವ, ಯಾಕ ತುಂಬಿದ ಹೊಳಿ ಐತಿ, ಮತ್ತೆ ಯಾವ್ರ ಸತ್ತಂದ್ರ ಏನ್ ಮಾಡ್ದ ಅಂತ ಅಂದ ನಮ್ಮ ಮುದ್ಕ ಅಂದ ಕಡೆ ಅಂತ ಅನ್ನಕತ್ತ ಬಾಮನಕತ್ತ ಬಾಗಾರ ಅಂತ ಕೈ ಮಾಡಿದಟ್ ನೋಡು ಒಂದ್ ಮಿನಿಟ್ದ ಹೊಳಿ ಮತ್ತ ಹಾಕ ಅಂತ ಆಯದ ಬಂದ ಮಂದಿರ ಬಂದ ಅವ್ನ ಕಾಲು ಹಿಡಿತು.
ಹಾ ನಾ ಒಬ್ಬ ತರ್ಸನ.
ಆಯದ ಅಂಬಿಗಾಗಿ ಹೇಳಿದ ಅವ್ನು ಮುಂದೆ ಬಿರಿತ ಆಗ್ಬೋದು, ಇಲ್ಲಿ ಏನ್ ಬೇಕಾದ ಆಗ್ಬೋದು, ಖರೆ ಇದೇ ತಾರೀಕು ದಿನ ಈ ಲಕ್ಕವನ್ ಜಾತ್ರೆ ದಿವಸ ಒಂದ್ ದಿವಸ ನಾವು ತಿರ್ಸಾಡ್ಬೇಕಂತ ಹೇಳಿದ. ಇನ್ನೂ ತಿರುಗ್ತೈತ್ರಿ ನಾವು, ಇನ್ನೂ ತಿರುಗ್ತೈತಿ.
ಹಾ ಹಾ ಇನ್ನೂ ಅದು ನಡ್ದದ್ರಿ,
ಇದೆಟ್ಟ 42ರಾಗ ಆದ ಕತಿ ಅದ, ಇನ್ನೂ ನಾವು ತಿರುಗ್ತೀವಿ.
ಇನ್ನೂ ನಾವ್ ತಿರುಗ್ತದ್ರಿ.
ಈಗ ನಾವು ಸದ್ಯ ಹೋಗ್ತೇವೆ ಅಲ್ಲಿ, ಆ ದೇವ್ರಿಗೆ ಹೋಗ್ತೇವೆ ಅಂದ ಅಲ್ಲಿ ನಾವು ತಿರುಗು ಜಾಕ ನಾವು ಹೋಗಿ ಬರ್ತೇವೆ ಅಲ್ಲಿ.
ಹಾ ರೀ.
ಇಲ್ಲಪ್ಪ ಮತ್ತೆ ನಿಮ್ಮ ಅಪ್ಪಗಳು ಹಿಂಗ್ ವಚನ ಕೊಟ್ಟಿದಾರ, ನಂಗೆ ಒಂದ್ ದಿವಸ ಇಲ್ಲ ತಿರುಗಬೇಕಾಗಿತ್ತು ತಿರ್ಸ್ತೇನೆ ಅಂತ ಹೇಳ್ತಾವ.
ಹಾ ರೀ.
ಯಾರು ರೊಕ್ಕದ ಇಲ್ಲ ಖರೆ ಯಾರನ್ನ ಬಿಡವಲ್ಲ ತಾ ಹೋಗಿ ಅಚ್ಚಿ ಕಡೆ ಒಂದ್ ಎರಡ್ ಸಲ ಈಚೆಗೆ ಒಂದ್ ಎರಡ್ ಸಲ ಬಂದು ಹೋಗ್ತಾ ಏನ ನಡೆದೈತಿ ಅದೆಲ್ಲ.
ಹೋಗಬೇಕ್ರಿ.
ಅಂದ ಅಲ್ಲಿಂದ ಮುಂದ ಕುರಿಗೆ ಹೊಳೆ ಅಚ್ಚಿ ಕಡೆ ಮೇವು ಭಾಳ ಐತ್ರಿ, ಕುರಿ ಮೇಯಿಸ್ಬೇಕಂತ ಇದ ಮಾಡಿ ಹೊಳಿ ತುಂಬಿದ ಹೋಗಿ ಹಾದಿಲ್ಲ ಅಂತ ಆಯದ ನಮ್ಮ ಮುದುಕ ನಾವು ಕುರಿ ಅಚ್ಚಿ ಕಡೆ ಮೇಸಕ್ ಹೋಗೋದು ಹೆಂಗ್ ಮಾಡುದ ಅನ್ನೋದ್ ಕೈಲಿ ಹೊಡ್ಕೊಂಬ ಕುರಿ, ಅದು ಕುರಿ ಅದು ಗೋಳಿ ಮಾಡ್ಕೊಂಡ್ ಬಂದ ಹೊಳಿದಾಗ ನಿಂತ ದೇವ್ರ ಹೆಸರು ಪರಮಾತ್ಮನ ಹೆಸರು ತಗೊಂಡ್ ಭಂಡಾರ ಹೋಗ್ಬಿಟ್ಟ ಹೊಳಿ ಭಾಗ್ಯ ಕೊಡ್ತೀರಿ.
ಹಾ ರೀ. ಹಾ ರೀ.
ಆ ಕಡೆ ನೀರ್ ಆ ಕಡೆ ನಿಂತು ಈ ಕಡೆ ನಿಂತು ನಡಿಯು ರೋಡ್ ಆಗಿ ಬಿಡ್ತು.
ಹೊಳಿನ ಹಿಂದ ಸರ್.
ಹೊಳಿನ ಎರಡು ಕಡೆ ಐತಿ, ಮತ್ತೆ ನಡಿಯು ರೋಡ್ ಆಗಿ ತಯಾರಾಯ್ತು.
ಹಾ ರೀ.
ಅಚ್ಚಿ ಕಡೆ ಕುರಿ ಗೋಕಾಕ ಹೊಡ್ಕೊಂಡ್ ಹೋಗಿದ್ದಾರೆ ಮೇಸಕ್. ಅಂದ್ರ ಅವ್ರ ಎಂತ ಪರಮಾತ್ಮ ಇರ್ಬೇಕು ನೋಡ್ರಿ.
ಪವಾಡ ನೋಡ್ರಿ, ಯಾರಿಗೆ ಆಗೋದು ಇಲ್ರಿ ಅದು.
ಯಾಕಂದ್ರ ಯಾಕಂದ್ರ ಇಂಥ ಮಾನವದಾಗ ಇಂಥ ದೇವ್ರು ಹುಟ್ಟಬೇಕು ನಮ್ಮ ಮನ್ಯಾಗ ಅಂದ್ರ ಈ ಆ ಭಗವಂತನ ಆಶೀರ್ವಾದ ಮತ್ತೆ ಈ ಖುದ್ದು ಬರೋ ಜನರದೆಲ್ಲ ಆಶೀರ್ವಾದ ನಮ್ಗೆ.
ಅದ್ ನೀವು ಪುಣ್ಯ ಮಾಡಿದ್ರಿ, ಮತ್ ನೀವು ಅವ್ರ ಮನ್ಯಾಗ ಹುಟ್ಟಿರಿ.
ಯಾಕಂದ್ರೆ ಎಷ್ಟೋ ಬಂದ ಜನ ನಮ್ಮ ಕಾರಣ ಬೀಳ್ತಾರ, ಎಷ್ಟೋ ಪ್ರಶ್ನೆ ಕೇಳ್ತಾರ ಇದೆಲ್ಲ. ಮತ್ತೆ ನಾವು ಕೊಟ್ಟದ್ ನುಡಿ ಅವಾಗ ಫೇಲ್ ಹೋಗೋದಿಲ್ರಿ.
ಇಲ್ಲ
ಹೆಂಗ್ ಕಣ್ಣು ಮುಚ್ಚಿ ಕೊಟ್ರ ಅದು ನುಡಿ ಗ್ಯಾರಂಟಿ ಇರ್ತಾವ ನಮ್ಗೆಲ್ಲ.
ನೋಡಿ ಆಗತ್ತದ.
ನಮ್ಮಲ್ಲಿ ಭೇದ ಭಾವ ನಮ್ ರೊಕ್ಕ ರೂಪಾಯಿ ಇಂಥದ್ ಏನಿಲ್ರಿ. ನಮಗ್ ಭಕ್ತ ನಿಮ್ ತಾಯಿ ತಂದೆ ನಮ್ಮ ಪ್ರೇಮ ಮಾಯ ಕೊಡ್ರಿ, ನಿಮ್ ಕೆಲಸ ಆಗೈತೆ ಬೆಳ್ಕೊತೇವೆ ನಾವು. ಈಗ ನಮ್ಮಲ್ಲಿ ಎಷ್ಟು ನಮ್ದು ಈಗ ಮಾಮನ ಮರಿ ಮೊಮ್ಮಕ್ಕಳು ಅದಾರೆ, ಇನ್ನ ಅವ್ರು ದಿನ ಟ್ರ್ಯಾಕ್ಟರ್ ದುಡ್ತಿದಾರ ಖರೆ ರೊಕ್ಕಿನ ಆಸೆ ಇನ್ನ ಎಲ್ಲಿ ಮಾಡಿಲ್ರಿ ಅವ್ರು, ಇನ್ನ ಎಲ್ಲಿ ಇಲ್ಲ.
ಹಾ ರೀ. ಏನ ಇಲ್ಲ.
ಈಗ ನೋಡಿ ಕಟ್ಟಡ ನಡ್ದೈತಿ, ಎಷ್ಟು ಹೊರಗಿನ ಬರ್ತೀವಿ ಅಟ್ರಿ ನಾವು ಒಂದು ವರ್ಷ ಕಡಿ ಮತ್ತೆ ಹಿಂದ ಮುಂದೆ ಏನಾರು ಶುರು ಆಗೋ ಬಾತ್ರೂಮ್ಗಳು ಮಂದಿಗೆ ವ್ಯವಸ್ಥೆ ಎಲ್ಲ ಮಾಡೋದೈತಿ. ಹಿಂದಿಂದ ಈಗ 5 ಮದ್ರಿ 7 ಮದ್ರಿ ಬಿಲ್ಡಿಂಗ್ ತಗೋತೀವ್ರಿ, ಒಂದ್ 60-70 ರೂಮ್ ತೆಗಿಯಾಗದೀವಿ ಮಂದಿಂದೆಲ್ಲ ಮಾಡಾಕೆಲ್ಲ.
ಹಾ ರೀ. ಅಂದ್ರೆ ಇದು ಬಾಳು ಮಾಮ ಅವ್ರ ಸ್ವಂತ ಜಾಗರ್ಲೆ.
ಬಾಳ ಸ್ವಂತ ಜಾಗ.
ಹಾ ಹಾ ರೀ.
ಅಂದ್ರೆ ಇದು ಜಾಗ ಇಟ್ಟೇ ಇಲ್ಲಿ ಅವ್ರದ್ದು. ಇದು ಇಟ್ಟ ಉಳಿದೈತಿ, 11 ಗುಂಟೆ ಉಳಿದೈತಿ.
ಹಾ ಹಾ ರೀ.
ಇದು 22 ಎಕರೆ 13 ಗುಂಟೆ ಜಾಗ ಅದು.
ಹಾ ರೀ.
ಯಾರ್ಯಾರ ಮನೆ ಕಡೆದಾರ ಅವ್ರ ಹೆಸರನ್ನ ಮಾಡ್ಕೊತ ಹೇಳಿಬಿಟ್ಟಿದಾರ ಅವ್ರು.
ಹಾ ರೀ.
ಯಾವಾಗ ಇದು ಯಾರು ಒಂದು 30 ವರ್ಷ ಹಿಂದಿನ ಮಾತಿದ್, 30-40 ವರ್ಷ ಹಿಂದಿದ್ದು.
ಹಾ ಹಾ.
ಅವಾಗ ಇಲ್ಲ ಅವ್ರ ಹೆಸರನ್ನ ಆಗಿದಾವೆಲ್ಲ. ಈಗ ಅದ್ರ ನಾವೇನ್ ತಕರಾರು ತೆಗೆದಿಲ್ಲ.
ಇದಷ್ಟ ಉಳ್ದ
ಅವ್ರ ನಶೀಬದಾಗ ಅವ್ರದೈತಿ, ನಮ್ಮ ನಶೀಬದಾಗ ನಮ್ದು ಅಷ್ಟೇ ಐತಿ ಅಂತ ನಾವು ತಿಳ್ಕೊಂಡೇವು.
ಇಷ್ಟ ಐತಿ.
ನಮ್ಗೆ ಸಾಕು, ಏನ್ ಹೆಚ್ಚು ಬೇಡ, ನಾವು ಭಕ್ತಿಯಿಂದ ಆಶೀರ್ವಾದ ಇಷ್ಟು ಇರ್ಲಿ ಅಂತೀವಿ ನಾವು. ಇದ ಇಷ್ಟ ನಡ್ದೈತಿ ನೋಡಿ. ಹಿಂಗ ಜಾಗ ನಾವು ಈಗ ಇದ ಮಾಡ್ಕೋತ ಈಗ ಬೇರೆ ಅನ್ಕೋತ ನಾವು ಬೆಸ್ಟ್ ಹೊಡಿದೆವು.
ಬೆಳಿಲಿ ಇವಾಗ.
ಭಗವಂತಂಗೆ ಬೆನ್ನ ಮೇಲಿದ್ದ ಈಗ ನಡ್ದೈತಿ, ಕಟ್ಟಡ ನಡ್ದೈತಿ, ಮಂದಿಗೆ ಸೇವಾ ಮಾಡ್ದ. ಈಗ ನೋಡಿ ಅಮಾಸಿ ದಿವಸ ಇಲ್ಲ ಅಂದ್ರೆ ಒಂದ್ 10-20 ಜನ ಇರ್ತೈತಿ, 10-20 ಸಾವಿರ ಜನ ಇರ್ತೈತಿ. ಅವ್ರದ್ದು ಮಹಾಪ್ರಸಾದ ಯಾವ್ರಿ ಬರ್ತಾ ಮಹಾಪ್ರಸಾದ ಮಾಡ್ತಾ ನಾವು ನೀಡುದು ಒಂದ, ನಾವು ಇಷ್ಟ ಸೇವೆ ಮಾಡ್ತೀವಿ ಇಷ್ಟೇ.
ನಡೀತದ, ಸೇವೆ ಮಾಡೋದಷ್ಟೇ.
ನಮ್ಮ ನಡ್ದೈತಿ ಚಲ. ಮುಂದಿನ ಕಡೆ
ಈಗ ಅಂದ್ರೆ ಬಾಳು ಮಾಮಂದ ಜಾತ್ರೆ ಎಲ್ಲಾ ಇಲ್ಲಿ ಒಂದು ಏರ್ಪಡಿಸ್ತಿರ್ಬೇಕಲ್ಲ ವರ್ಷ.
ಏರ್ಪಾಟ್ ಅಂದ್ರೆ ಫೆಬ್ರವರಿ 20, 21, 22, 23 ಅಂದ್ರೆ 20 ತಾರೀಕಿನಿಂದ 23 ತನಕ ದೊಡ್ಡ ಪ್ರಮಾಣದ ಜಾತ್ರೆ ಆಗಿದೆ.
ಹಾ ಹಾ. ಫೆಬ್ರವರಿ 23ದಿಂದ
20ರಿಂದ 23 ತನಕ.
23 ತನ ಪ್ರತಿ ವರ್ಷನೂ ಅದೇ ಡೇಟ್ ಇರ್ತದ್ರಿ.
ಅದೇ ಡೇಟ್ ಇದೆ.
ಅದೇ ಡೇಟ್.
ಏನ್ ಇದು ಕಟ್ಟಡ ಆಯ್ತಂದ್ರೆ ವಾಸ್ತು ಈ ತರ ಒಂದ್ ಜನ ತಾರೀಕು ಬದಲಾಯಿಸ್ತೀವಿ. ಅಂದ್ರೆ ಯಾಕೆ ಇಲ್ಲಿ ಮಾಳಿಂಗರ ದೊಡ್ಡ ತಳ ಐತ್ರಿ.
ಹಾ ಹಾ.
ಒಂದೊಂದು ವರ್ಷ 4, 2, 3 ವರ್ಷ ಎರಡು ಒಂದೇ ದಿನ ಬರಾಗದವ್ರಿ.
ಒಂದ ದಿನ ಬರ್ತದ.
ಅಂದ್ರೆ ಎರಡು ಆ ಕಡೆ ಬರೋದು ಮಂದಿಗೆ ಈ ಕಡೆ ಬರೋದು ತಿಳಿವಾದ ಐತಿ.
ಹಾ ಹಾ.
ಅದಕ್ಕಾಗಿ ಗುಡಿ ಕಟ್ಟಿನ ಏನ್ ನಾವು ವಾಸ್ತು ಮಾಡ್ತೀವಲ್ಲ, ಅವಾಗ ಮುಂದೆ ನಾವು ಶಿವರಾತ್ರಿ ಆಗಿಂದ ಒಂದ್ 5 ದಿನದಾಗ ಹಿಡಿದು ನಡೆದೈತ್ರಿ. ಅಂದ್ರೆ ಅದು ದೊಡ್ಡ ಜಾತ್ರೆ ಆಗೈತ್ರಿ.
ಬದಲಾವಣೆ ಮಾಡ. ಹಾ ಹಾ.
ಆ ಜನ ಈ ದೇವ್ರ ಜಾತ್ರೆ ಬರ್ತಾರೋ. ಹಿಂಗಾಗಿ ಕೃಷ್ಣ ಮಂದಿದ ತಕರಾರು ನಡೆದೈತಿ, ನೀವು ಇದೇ ತಾರೀಕು ಬದಲಾಸ್ರಿ, ತಾರೀಕು ಬದಲಾಸ್ರಿ ಅಂತೇಳಿ. ಅಂತ ಈಗ ಬದಲಾಸಕ್ ಬರೋದಿಲ್ಲ. ಇದು ವಾಸ್ತುಕ್ ಏನ್ ಮಾಡ್ತೀವಲ್ಲ ಆ ಟೈಮ್ ವಾಸ್ತುಕ್ ಕಡಿಸಿಂದ ಅದನ್ನ ನಾವು ತಾರೀಕು ಬದಲಾಯಿಸ್ತೀವಿ.
ಹಾ, ಅದ್ರಾಗ ಟೈಮಿಂಗ್ ಬದಲಾಯಿಸಿ ಮಾಡು.
ಖಾಯಂ ಮಾಡೋದು ನಡೀತಿಲ್ಲ.
ಹಾ ಹಾ.
ಅದಕ್ಕಾಗಿ ನಾವು ಇನ್ನ ಪಂಚಾಂಗದವ್ರಿಗೆ ಅದಕ್ಕೆ ತಾರೀಕು ಬೇರಾಕ್ ಬಂದಿರ್ಕ ನಾವು ಕೊಟ್ಟಿಲ್ಲ, ಯಾಕೆ ನಾವು ತಾರೀಕು ಬದಲಾಯಿಸ್ತೇವೆ ಅಂತೇಳಿ.
ಅಲ್ಲಿ ಹಾ ಹಾ.
ಹಿಂಗಾದ್ ಇಟ್ಟಿದ್ದೀವಿ. ಇನ್ನು ಮುಂದೆ ನಾವು ಅದಕ್ಕೆ ವರ್ಷ 2 ವರ್ಷ ಎಲ್ಲ ತಯಾರಾಗೈತಿ, ವಾಸ್ತು ಕಡಿಸಿಂದ ಮುಂದೆ ಎಲ್ಲ ತಾರೀಕು ಬದಲಾಯಿಸ್ತೀವಲ್ಲ.
ಹಾ ಹಾ. ಈಗೆಲ್ಲ ಒಟ್ಟ ದೇವ್ರ ನಿಮ್ ಫ್ಯಾಮಿಲಿ ಆಗ್ಲಿ, ಬಾಳು ಮಾಮನ ಫ್ಯಾಮಿಲಿ ಆಗ್ಲಿ ಎಲ್ಲಾ ಚಂದ ಇಟ್ಟಾನ್ರಿ ದೇವ್ರ ಎಲ್ಲಾ.
ಎಲ್ಲ ಚಂದ ಐತ್ರಿ, ಅವನ ಆಶೀರ್ವಾದದಿಂದ ಎಲ್ಲ ಚಂದ ಐತ್ರಿ. ತಿಂದ್ಕೊಂಡು ನಾವು ಸುಖಿ ಇದೇವ್ ನೋಡ್ರಿ.
ಸುಖಿ ಇದೀರಿ ಒಟ್ಟ.
ಶ್ರೀಮಂತಿಗೆ ಏನಿಲ್ಲ, ತಿಂದುಕೊಂಡು ಸುಖಿ ಇದೇವು. ಮಂದಿ ಸೇವಾ ಮಾಡಕ್ ದೇವ್ರ ನಮ್ಮನ್ನ ಬಳಕಟ್ ಕದ್ದ ಗಟ್ಟಿ ಕದ್ದ ಇಷ್ಟ.
ಹಾ ಹಾ. ಕೊಟ್ಟ ಅಂದ್ರ
ಎಟ್ ರೊಕ್ಕ ರೂಪಾಯ ಏನಿದ್ರೆ ಎಲ್ಲ ಬಿಟ್ಟು ಹೋಗಿದೈತಿ. ಇರೋ ತನಕ 4 ಮಂದಿ ಸೇವಾ ಮಾಡೋದು ನಮ್ಗೆ ಇದೊಂದು ಪದವಿ ಸಿಕ್ಕೈತಿ, ಇದನ್ನ ಹೆಚ್ಚಿನ ನಾವು ಮಾಡೋದು ಇದೆಷ್ಟ.
ಇದು ಎಲ್ಲಾರ್ಗಿ ಸಿಗಂಗಿಲ್ರಿ ಅದ್ ಅನ್ಕೊಂಡಿದ್ರಿ.
ಅವನ ಪುಣ್ಯ ನಿಮ್ಮಂತರ ಆಶೀರ್ವಾದ ನಮ್ಮ ನಡ್ದೈತಿ.
ಹಾ.
ನಾವು ಸೇವಾ ಮಾಡಾಕಿದೇವ್ರಿ, ಸೇವಾದಾಗ ಇದೀವಿ ನೋಡ್ರಿ ಎಲ್ಲ 24 ತಾಸು.
ಅಂದ್ರೆ ಅವ ಅಜ್ಜನ್ ಪುಣ್ಯ ರೀ ಅದ.
ಅದ್ದನ ಪುಣ್ಯ ಅನ್ನೋದ ನಿತ್ಯದ ನಮ್ಮ ಬೆನ್ನ ಮ್ಯಾಗಿಂದ ಅಂದ ಎಲ್ಲ ಇದೈತಿ.
ಹಾ ಹಾ.
ಕಮ್ಮಿ ಯಾವಾಗ ಬೀಳುದಿಲ್ಲ ನಮ್ದು.
ಕಡಿಮೆ ಬೀಳಲ್ಲ.
ಎಂತಾದ್ರು ಟೈಮ್ ಹೇಳಿ ಬಂದ್ರ ಬಿ ಅನ್ನೋದ್ ನಾವ್ ಎಂತಾದ್ರು ಒಂದ್ ಇಲ್ಲಿ ಬಂದ್ರೆ ಕುತ್ತಿಗೆಗೆ ಬಂದ್ರೆ ಬಿ ಅವ್ನ ಹೆಸರು ತಗೊಂಡ್ರ ಅದ್ ದಾಟಿ ಹೋಗ್ತೈತಿ ನಮ್ದು ಮುಂದೆ ಉಳಿಯಂಗಿಲ್ಲ.
ದಾಟಿ ಹೋಗ್ತದ.
ಅದ್ ನಮ್ದು ಪಾರ ಮಾಡ್ತಾನ ಅದ್ರ ಎಂತಾದ್ರು ಹೊಳಿ ಬಂದ್ರನು ಅದ್ದನ್ ಹೆಸರು ತಗೊಂಡ್ರೆ ನಮ್ಗೆ ಅವನ ಗತಿ ಹೊಳಿ ಭಾಗ್ಯ ಕೊಡ್ತೀವಿ, ನಾವು ದಾಟಿ ಹೋಗ್ತೀವಿ.
ಅಂದ್ರೆ ಹಾ ರೀ. ಪಾರಾಗಿ ಹೋಗ್ತದ್ರಿ.
ಅವ್ನ ತಾಕತ್ ನಮ್ ಹಿಂದೆ ಇದ್ದೇ ಐತಿ. ಮತ್ತೆ ಈಗ ಅವ ನಮ್ ನಡೆಸಿದಾಗ ಚಂದ ನಡೆಸಿದ.
ಹಾ ಹಾ ರೀ. ಈಗ ಹೆಂಗ ಆಗ್ಯದ ಅಂತಂದ್ರೆ, ಅಂದ್ರೆ ಪಂಢರಪುರ ವಿಠಲ್ ದೇವ್ರ ಅವ್ರಿಗ್ ಗುರು ಆದ್ರೆ ಈಗ ನಿಮಗ್ ಗುರು ಅವ್ರ ಆಗಕ್ ಬೇಕ್ರಿ ಯಾಕ?
ಏನ್ ಅವ್ರ ಬಿಟ್ಟು ನಮ್ ಗುರು ಇಲ್ಲ ಇನ್ನ. ಈ ದೊಡ್ಡ ಗುರು ಇವಲ್ಲ ನಮಗಿನ್ನ.
ಹಾ ರೀ. ಅವ್ರ ರೀ. ಅವ್ರನ್ನ ನೀವು ಬೆಳವಣಿಗೆ ಮಾಡ್ಕೊಂತ ಮುಂದೊಂದ್ ಇದಕ್ ಮಾಡ್ಕೊಂಡ್.
ಹಿಂಗಾಗಿ ಕಡ್ಸಿಂದ ಇದಾಯ್ತು. ಈಗ ನೋಡ್ರಿ 56ರಾಗ 48ರಾಗ ಪಾಂಡುರಂಗ ಕುರಿಕಾಯಿ ಹಚ್ಚಿದಾರ ನೀವು.
ಹಾ ರೀ.
ವಿಠ್ಠಲ ಪಾಂಡುರಂಗ ಬಂದ್ ಕುರಿಕಾದ ಇಲ್ಲಿ.
ಕುರಿಕಾದ.
ಯಾಕಂದ್ರ ಅಲ್ಲಿ ಒಬ್ಬ ಈಗ ಯಾರು ಬೇಸಿಗೆದ ಊರ್ ಐತಲ್ಲ, ಅಲ್ಲಿ ಒಬ್ಬ ಹೊಸ ಗಾಡಿ ತಗೊಂಡ್ರಿ. ಮಾಮನ ಒಯ್ಯಾಕ ಬಂದವ್, ಹೊಸ ಗಾಡಿ ತಗೊಂಡೆನ್ನ. ಮತ್ ಮಾಮ ನಿಮ್ಮ ಆಶೀರ್ವಾದ ನಂಗೆ ಗಾಡಿ ಸಿಕ್ಕೈತಿ, ಮತ್ತ ನಿಮ್ಮನ್ನ ಜಾತ್ರೆಗೆ ಪಂಡ್ರಪುರಕ್ಕೆ ಒಯ್ದು ನನ್ನ ಆಸೆ ಭಾಳ ಐತಿ, ಮತ್ತ ನೀವು ಗಾಡಿಯಾಗ ಬರ್ಬೇಕನ್ಕ ಅಂತ ಆ ಒಂದ್ 4-5 ದಿವ್ಸ ಮಾಮ ಎಲ್ಲರೆ ಹಿಂಗ ಯಾರ ದೆವ್ವ ತಕ್ಕೋತ ಹಿಂಗ ಏನ್ರ ಗಾಡಿ ಪಿಶಾಚಿ ತಕ್ಕೋತಿ ಮಾಡ್ಕೋತ ಒಂದ್ 5-6 ದಿವ್ಸ ಹೊರಗೆ ಹೋಗಿದ್ದೆವು.
ಹಾ ಹಾ ರೀ.
ಅದೇ ದಿವ್ಸ ಅವ್ ಬರೋದ್ಕ ಮತ್ತ ಅವ್ರ ಎಲ್ಲ ಮಂದಿ ಬರೋದ್ಕ ಹಿಂಗ ಆಗೋದಕ್ಕೆ ಅವ್ ನಮ್ಮ ಮುದುಕ ಅವ ಕೂಡಿ ಕುರಿ ಕಾಯ್ತರು.
ಹಾ ರೀ.
ಅವನ ಕತೆ ಏನ್ರ ತಿರ್ಗಾಡ್ ಹೋಗಿದ್ದಿ, ಈಗ ಬಂದಿ ಮತ್ತೆ ಹೋಗಿ ಪಂಡ್ರಪುರಕ್ ನೀ ಕುರಿ ಏನ್ ಮಾಡ್ಲಿ ಅನ್ನಕತ್, ನಾ ಕುರಿ ಎಲ್ಲಿ ಮೇಸ್ಲಿ ಅನ್ನಕತ್ ಅಂತ ಆ ಹೇಳಿದಾಗ ಒಂದ್ ಜಾಗ ಹೇಳ ಬೇಸ್ ಅಂದ. ಮುಂದ ಮಂದಿಗೆ ಹೇಳಿದವ ಎಲ್ಲ, ಮತ್ತೆ ಹಿಂಗೆ ಕುರಿ ಮೇಸಾಗ ಯಾರೆಲ್ಲ ಕುರಿಯಾಗ ಮಂದಿ ಎಲ್ಲ ಜನ ಎಲ್ಲ ಯಾರೆಲ್ಲ ನಾವು ಇಬ್ಬರೇ ಇದೀವು, ಮತ್ತೆ ನೀವು ಹೋಗ್ರಿ, ಪಾಂಡುರಂಗ ಬೇಕಾದ್ರೆ ನನ್ ಕರ್ಕೂತ ಬ್ಯಾಡ ನಿಲ್ತಾ ನೀವು ನಡ್ರಿ ಅಂತಂದ ಅವ್ನು ಕಳಿಸ್ಬಿಟ್ಟ. ಶೇವಟದ ಮನುಷ್ಯನ ರೂಪ ತಗೊಂಡ್ ಪಾಂಡುರಂಗ ಅವ್ನ ಮಾಮನಲ್ಲಿ ಬಂದವ.
ಇಲ್ಲಿ ಅವ್ನ್ ಕುರಿಕಾದ್ರೆ
ಕುರಿ ಕಾಯಕ ಬಂದ. ಆ ಎಳೆದಾಗ ಬಂದ ಮಾಮ ಲೈಟ್ ಒಳಕಾಯ್ಸಿದ, ಹೋಗಿ ಅವನ ಕಾಲ ಹಿಡ್ದ. ಮತ್ ನಿಂಗೆ ಪಂಡ್ರಪುರಕ್ಕೆ ಹೋಗೋ ಆಸೆ ಐತೆ ಅನ್ನಾಗತ್ತ. ಪಂಡ್ರಪುರ ಹೋಗೋ ಆಸೆ ಐತಿ, ನನ್ನ ಗುರುವ ನನ್ನ ಅಪ್ಪ ಅಲ್ಲಿದ, ನಂಗೆ ಹೋಗ್ಬೇಕನ್ನೋ ಆಸೆ ಐತಿ, ಕುರಿ ಯಾರು ಬೇಕು ಬಿಡ್ಲಿ ಅನ್ನಕತ್ತ. ಒಬ್ಬ ಕುರಿ ಅವ್ರ ಸೋಲ ಕೇಳೋಲ್ಲ, ಅದಕ್ಕಾಗಿ ನಂಗ ಏನ ತಿಳಿವತ್ತ. ಆ ಎಡ ಪಾಂಡುರಂಗ ತನ್ನ ರೂಪ ತೋರಿಸಿದ. ನಾ ನಿನ್ ರೂಪ ತಗೊಂಡ್ ಇವ್ರು ನಾ ಕುರಿ ಕಾಯ್ತೇನೆ, ನೀವು ಹೋಗ ಪಂಡ್ರಪುರ.
ಹ್ಞೂ ರೀ.
ಆದ ಮುಂದೆ ನಾ ಹೆಜ್ಜೆಗಿದ ಪಾಂಡುರಂಗ ಆಶೀರ್ವಾದ ಕೊಟ್ಟ, ಅಲ್ಲಿ ಮಾಯ ಬಿಟ್ಟ, ಪಂಡ್ರಪುರದಾಗ ಎದ್ದು ಬಿಟ್ಟವ. ಹೋಗಿ ಕಳಿಸಿದ, ಹೊಳ್ಯಾಗ ಜಳಕ ಮಾಡಿದ. ಅಲ್ಲಿ ಎಲ್ಲ ಮಂದಿ ಇವ್ರು ಎಲ್ಲ ಗಾಡಿ ತಗೊಂಡ್ ಹೋದಾರ ಎಲ್ಲ ಅವ್ನ ದೋಸ್ತರೆಲ್ಲ ಅವ್ರ ಮತ್ತೆ ನೀವು ಬರಲ್ಲ ಹೆಂಗ್ ಬಂದಿ ಆಗತ್ತಾರ ಅವ್ರ ಎಲ್ಲ. ಮತ್ತೆ ಅವ್ನು ಕರ್ಕೊಂಡ ನಾ ಬಂದಿನ ಅಂತ ಹೇಳಿದ. ಆಯ್ತಾ ಮುಂದಂತ ಅಲ್ಲಿ ಮಂದಿ ಏನಾಗತ್ರ, ಆಯ್ತು ನಾ ದೇವ್ರ ದರ್ಶನ ತಗೋರಿ, ಹೋಗೋಣ ನಮ್ಮ ಗಾಡಿ ಹೋಗ್ರಿ ಏನಾಗತ್ತ. ಇಲ್ಲ ಏನಾಗತ್ತೆ, ನಾನು ಆ ದೇವ್ರಿಗೆ ಕಪ್ರ ಸುಡ್ಬೇಕು, ಆ ದೇವ್ರದ ಅಭಿಷೇಕ ಮಾಡ್ಬೇಕು, ಹಿಂಗೆಲ್ಲ ಹೇಳಿದ. ಮುಂದೆ ಹೋಗಿ ಎಲ್ಲ ದೇವ್ರದಲ್ಲಿ ಹೋದ, ಪಂಡ್ರಪುರದಾಗ ಹೋಗಿ ಪಾಂಡುರಂಗದಲ್ಲಿ ನಿಂತ ಈಗ ದರ್ಶನ ತಗೋದಕ್ಕ ಅಲ್ಲೇ ಮಾಯ ಆಗಿಬಿಟ್ಟದ, ಮತ್ತೆ ಕುರಿ ಹೋಗ್ಬಿಟ್ಟು ಅಲ್ಲೇ ಪಾಂಡುರಂಗ ಗುಡಿಯಾಗ ಮಾಯ ಅದ.
ಮತ್ ಕುರಿ ಅಂದ್ರ ವಿಠ್ಠಲ ಪಾಂಡುರಂಗಗೂ ಕೂಡ ಕುರಿ ಕಾಯಕ್ ಹಚ್ಚಿಬಿಟ್ಟಾನ್ರಿ
ಅಲ್ಲಿ ಹೋದ ನಿಂಗ ಪಾಂಡುರಂಗ ಅನಗತ್ತ, ಎಷ್ಟೋ ಸಾವಿರ ಜನ ನಿನ್ನ ಹಾದಿ ನೋಡಾಕತ್ತಾರು, ನನ್ನ ಕಳಿಸಿದ್ದಿ, ಅಲ್ಲಿ ನಿಮ್ಮ ಹೋಗೋಣ, ಯಾಕಂದ್ರೆ ಭಕ್ತರು ಬಂದ್ ನಿಂತಾರಲ್ಲ ನಿನ್ನ ಹಾದಿ ಕಾಯಕತ್ತಾರು, ಮತ್ತೆ ನೀವು ಹೋಗೋಣ. ಮತ್ತೆ ಅಲ್ಲಿ ಬಾಳ ಕುರಿ ಕಾಯಕತ್ತ ಪಾಂಡುರಂಗ ಮತ್ತ ಮಾಯ ಕಳ್ಸಿಂದ ಅವ್ನ್ ಪಾಂಡುರಂಗ ಹೋಗ್ಬಿಟ್ಟು 58ರಾಗ ಇದೇನು ಭಾಳ 1958ರ ಸಾಲ ಈ ಕಲೆ ದೇವ್ರಿಲ್ಲ ಅಂದ್ರೆ ದೇವ್ರ ಎಲ್ಲ ಇಲ್ಲ, ದೇವ್ರಿಲ್ಲ ಅಂದ್ರೆ ಇದು ಸತ್ಯ ದೇವ್ರ ಇದ್ದ.
ವಿಠ್ಠಲ ದೇವರ ಅಲ್ಲಿ ಸೀದಾ 1958. ಹ್ಮ್. ದೇವ್ರ ಇದಾನ.
ದೇವ್ರಿಲ್ಲ ಅನ್ನೋ ಮಾತು ಸುಳ್ಳು.
ಸುಳ್ಳ ರೀ.
ಮತ್ ದೇವ್ರ ಇಲ್ಲ ಅಂತ ಅವ್ನ್ ಮಹಾ ಮೂರ್ಖ ಅಂತಾರ ಅವ್ನು.
ಮೂರ್ಖರಿ.
ದೇವ್ರ ಇದ ಅವ್ರ ಹಿಂದೆ ದೇವ್ರ ನಿತ್ತ
ಅದಾನ್ರಿ ದೇವ್ರ ಇದ್ದಾಗ ಇದೆಲ್ಲ
ಇದೆಲ್ಲ ನಡ್ದೈತಿ. ಅದಕ್ಕ ದೇವ್ರಿಲ್ಲ ಅಂದ್ರೆ ಇದು ಏತಿ ಐತಿ ಏನಲ್ಲ. ಇದು ಮಾಡೋ ಆಟಗಳು ದೇವ್ರ ಆಟ ಇವೆಲ್ಲ. ನಮ್ನ ಉಳಿಸೋದ ದೇವ್ರು, ನಮ್ನ ಬೆಳೆಸೋದ ದೇವ್ರು.
ಬೆಳಸೋದ ದೇವ್ರು. ಬಾಳು ಮಾಮ ಇದಕ್ ಹೋದ್ರಿ ಎಲ್ಲಿ ಅದ್ಮಾಪುರಕ್ರಿ. ಅಂದ್ರ ಅದ್ಮಾಪುರಕ್ಕ ಅವ್ರ ಮಡದಿಯನ್ನ ಮೆತ್ಗೆಕ್ ಬಿಟ್ಟ ಮುಂದ್ ಹೋದ್ರಿ ಅವ್ರ ಬಾಳು ಮಾಮ ರೀ.
ಅದ್ ಹಂಗಾಗಿಲ್ರಿ.
ಹಾ ರೀ.
ಅವ್ ಮೆತ್ಗೆ ಬಿಟ್ಟಿಲ್ರಿ.
ಹಾ ರೀ.
ಮೆತ್ಗೆ ಇವ್ ಕುರಿ ತಗೊಂಡ್ ಇರ್ತೈತ್ರಿ ಅಲ್ಲಿ.
ಹಾ ಹಾ ಹಾ.
ಆ ಎಳದಾಗ ಒಬ್ರು ಹೊಲ್ದಾಗ ಕುರಿ ಬಿಟ್ರಿ.
ಹಾ ರೀ.
ಜೋಳ ಹೊಲ್ದಾಗ ಕುರಿ ಬಿಟ್ರು. ಆ ಎಳ ನಮ್ಮ ಮುದುಕ ಅವ ಕುರಿ ಬಿಟ್ರು ಅಂದ್ರೆ ಯಾಕೆ ಪಂಡ್ರಪುರಕ್ಕೆ ಹೋಗವಿಲ್ಲ. ಆ ಎಳ ಜೋಳ ಅಂತ ಕುರಿಗೆ ಏನ್ ಹೇಳಿದೆವ, ಜಾಲಿಗಡ ಭಾಳ ಅವನು ಕಡ್ದು ಮೇಸ್ತೇನೆ ನಮ್ಮ ಮುದುಕ ಪಂಡ್ರಪುರಕ್ಕೆ ಹೋಗು.
ಹ್ಮ್ ಹ್ಮ್.
ನೀವು ಕುರಿ ಬಿಟ್ಟ ಕುರಿ ಬಿಟ್ಟ ಕಡೆ ಯಾರೋ ಹೋಗಿ ಹೇಳ್ರ ಅವಂಗ, ಹಿಂಗೆ ನಿಮ್ ಹೊಲ್ದಾಗ ಬಾಳ ದಿವಸ ಕುರಿ ಬಿಟ್ಟಿದ, ಮತ್ತೆ ನಿಮ್ ಜೋಳ ಪಾಕ್ ಮೇಯ್ಸಿರತ್ತ ಅಂದ್ರು. ಅನ್ನೋದ್ ಕಡೆ ಅವ್ರ ಮನ್ಯಾಗ ಬಡಿಗಳು ತಗೊಂಡು ಓಡಿ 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 ಬಂದ್ರಲ್ಲ ಬಡಿಯಾಕವನ. ಮಾಮ ಏನ್ ಹೇಳಿದ್ ಕುರಿಗಳಿಗೆ, ಆ ಹೊಲದ ಒಳಗ್ ಕಸ ಎಷ್ಟೈತಿ ಅಷ್ಟೇ ತಿನ್ರಿ, ಒಂದ್ ಜ್ವಾಳ ತಪ್ಪಲಕ ಜ್ವಾಳ ದಂಟಕ ಬಾಯಿ ಹಚ್ಚಿರ ಚಪ್ಪಲ್ಲಿ ಹೊಡೆದ ಕಸ ಕುರಿ ಎಲ್ಲ ಹಲ್ಲು ಮುರಿದ ಅಂತ ಹೇಳಿದ್ದವು.
ಹಾ.
ಅದಕ್ಕಾಗಿ ಒಂದು ಕುರಿ ಯಾವ್ದು ಜ್ವಾಳ ತಪ್ಪಲಕ್ಕ ಬಾಯಿ ಹಚ್ಚಲಿಲ್ಲ. ಆ ನಾವು ಗೌಂಡ ಹೊಲ ಹೊಲ ಮಾನ ಓಡಿ ಓಡಿ ಬಂದ. ಮತ್ ಏನ ಬಾಳ ಬಡಿಗೆ ಬೇಷ್ ಬಡಿಯಾಕ ಹೋದ್ ನೋಡು, ಹಿಂಗ ಯಾನ್ ಬಡಿಗಿಂದ ಮಾಡಿದ ಬಡಿಗೆ ಮುಂದೆ ಬರ್ಲಿಲ್ಲ, ಅದು ಬಡಿಗೆ ಅದ್ ಹಿಂದೆ ಉಳಿತದ.
ಹಾ ರೀ.
ಆ ಏನ ಅವ ಕೇಳಿದ, ನಾನು ಬಡಿ ತಾಕತ್ತಿಂದ ಇಲ್ಲ, ನಿನ್ನ ಜ್ವಾಳ ಯಾಕೆ ಆಗ್ತಾವ ಹೇಳತ್ತೀವಿ.
ನನಗೆ 20 ಚೀಲ ಅದಾವ, ಕೊಟ್ಟು ಹೋಗೋ ಮಗನ ಅಂದ್ಬಿಟ್ಟ. ನಿನ್ 20 ಚೀಲ ಅದಾವಲ್ಲ, ಆ ಹೊಲ್ದಾಗ ಅವ 5 ಚೀಲ ಜೋಳ ಆಗೋಗಿದ್ರಿ ಅವನ ಕಾಲ್ದಾಗ. 20 ಚೀಲ ಕೊಟ್ಟ ಅಂತ 20 ಚೀಲ ಹೋಗಿಬಿಟ್ಟ ಅಂತ ಮುಂದಕ್ಕ ಇವ್ರು ಕುರಿ ಮೇಯ್ಸ್ಕೊಂಡು ಹೊಡ್ಕೊಂಡ್ ಬಂದ್ರು. ಮುಂದ ಜ್ವಾಳ ಬೆಳಿ ಕಾಲಕ್ಕ ಕೊಟ್ಟದ ಮಾಮ ಅಂತ ಇವ್ರಿಗೆ ನೆನಪೇ ಇಲ್ರಿ. ಇವ್ರು ರಾಶಿ ಕೊರದ ಕಳ್ಸಿದ ಮಷೀನ್ ಇವ್ರು ರಾಶಿ ಮಾಡಕತ್ರಿ ಅವ್ರು. ಅದೇ 1 ಚೀಲ ಐದು, 10 ಚೀಲ ಅದು, 15 ಚೀಲ ಅದು, 20 ಚೀಲ ಅದು, 30 ಅದು, 40 ಅದು, 50 ಅದು, ಮನ್ಯಾಗ ಇಡಾಕ ಜಾಗ ಎಲ್ಲ ಹೊಲ್ದ ಊರಾಗ ಚೀಲ ಪುರ್ಸೋಲ್ಲ ಇವ್ರಿಗೆ.
ಹಾ ರೀ.
ಆ ಹೇಳಿದಾಗ ಅವ ಏನ್ ಜ್ವಾಳ ಮುರ್ಸವ್ರ ಅಪ್ಪ ಮನ್ಯಾಗ ವಯಸ್ಸಾರ್ದವ, ಮಾಮನ ಕೂಡ ತಿರುಗಿದಾವ ಅಂತವ. ಅವ ಕೇಳಿದ ಮಗಗ, ಮತ್ತ ಅಲ್ಲ ಭೈರೋಬಾ ನೀ ಅಸಾಸಗ ಹೊಲ್ದಾಗ ಯಾರು ಬಂದ್ರಣ ಹುಚ್ಚ ಕುರು ಬಂದ್ ಖುದ್ದಾದ ಹೇಳಿದ್ರು. ಹುಚ್ಚ ಕುರು ಬಾಂಧ ಬಂದ ಚಿರಿಬಿ ಸಿಗತ್ ಖುದ್ದಾನಗ ಹುಚ್ಚ ಕುರುಬೆಲ್ಲ ಅವ ಸಾಕ್ಷಾತ್ ಪರಮಾತ್ಮ ಅದ ಅಂದವ. ಓಡಿ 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 ಅವ್ನು ಯಾವಾಗ ಬರೋದು ಮನ್ಕೊಂಡಿದ್ದವ. ಅವ ಮಾಮನ ತಂದ್ರಿದಾಗ ಅವ ಎದ್ದ ಬಂದ ಮತ್ತೆ 20 ವರ್ಷ ಮುಂದೆ ಬದುಕಿದವ.
ಓ.
ಅಂದ್ರ ಅವ ಸಹಕಾರ ಬಂತವದ. ಅದಕ್ಕಾಗಿ ಮಾಮ ಭೇಟಿಯಾಗಿ ಬಂದವ. ಮಾಮನ್ ಬಂದ್ ಕಾಲ್ ಹಿಡ್ದವ. ಮಾಮ ನೀ ಕೊಟ್ಟದ ದೇಣಿಗೆ ಯಾವಾಗ ಮುಗಿಯಂಗಿಲ್ಲ, ಮತ್ತೆ ಇಷ್ಟು ದೊಡ್ಡ ಕೊಡಾಗಿಲ್ಲ ನನ್ನ ಜೀವನದಾಗ ಯಾವಾಗ ನಾ 5 ತೊಲ ಜೋಳ ಬೇಯಿಸಿ ಗೊತ್ತಿಲ್ಲ.
ಹಾ ರೀ.
ಈಗ ಮನ್ಯಾಗ ಇಡಾಕ ಜಾಗ ಇಲ್ಲ, 70-80 ಚೀಲ ಜೋಳ ಮನ್ಯಾಗ ಬಿದ್ದವು. ನೀ ಕುಡಿದಿರಿಗೆ ನಾ 3 ದಿನ ಹೋದ್ರೆ ಜೋಳ ಆಗುದಿಲ್ಲ, ಮತ್ತೆ ನಂಗೆ ಸಾಕತ್ ಕೈ ಮುಗಿದ. ಕೈ ಮುಗಿದ ಆ ಮಾತು ಕೇಳಿದವ ಯಾರ ಆ ಹೊಲದ ಮಾಲಕ್.
ಹಾ ಹಾ.
ಈಗ ಹೆಂಗ ಬಂದು ನಾನು ಹೊಲಕ್ಕೆ ಭೇಟಿ ಕೊಟ್ಟಿ, ಹಿಂಗ ನಾ ಇರು ಕಾಲ ಕಾಲ ಮುಂದೆ ಸೂರ್ಯಚಂದ್ರ ಇರುವವರೆಗೆ ನಾನು ಊರಿಗೆ ಭೇಟಿ ಬೇಕಾದ ಭೇಟಿ ಆಯ್ದ ಹುಟ್ಟಿ ಮಾಡಂದ ನೋಡ ನಿವಾಸ್ತಿಗೆ ನೋಡಂದ, ಇಲ್ಲ ನಾ ಇರು ತಗ ನಿಭಾಸ್ತೇನೆ ಅಂದ, ನನ್ನ ಮುಂದೆ ನನ್ನ ಮಕ್ಕಳು ನಿಭಾಸ್ತಾರೆ, ಇಲ್ಲ ನಾ ಊರ ಮ್ಯಾಗ ಕೊಡ್ತೇನೆ ನಿಭಾಸ್ತೇನೆ, ಕೈ ನಂಗೆ ಬೇಗ ಭೇಟಿ ಆತಾವ. ಕೈ ಕಾಲು ಹಿಡ್ದ ಕಾಲು ಬಿಡ್ದಿಲ್ಲ ಅವ್. ಆ ಹಿಡಿದಾಗ ಒಂದು ಕಲ್ಲು ತಗೊಂಡ ಕಸ ಅವ್ನು ಗುಟ್ಟಿ ಒಳಗೆ ಹೋಗದ, ಆ ಕಲ್ಲ ಮೇತ್ಕೆ ಆಗಿ ಅದ ಕಲ್ಲದಿಂದ ಮೇತ್ಕೆ ಕೀರ್ತಿ ಉಳಿತಲ್ಲಿ.
ಮೆತ್ತಿಗೆ ರೀ.
ಮುಂದೆ ಅಲ್ಲಿಂದ ಸಮಾಧಿ ಅದಮಾಪುರ ತಗೊಂಡ್ರು.
ಹಾ ಹಾ ಹಾ.
ಮುಂದೆ ಅವನ ಹೆಂಡತಿ ಇಲ್ಲಿಗೆ ಅಕ್ಕುಳದಕ್ಕೆ
ಇಲ್ಲಿ ಹಾಕೊಳ್ಳ್ರಿ. ಹಾ ರೀ. ಅವ್ರು ಯಾರ ಮನೆ ತಂದವ್ರಿ?
ಖಿಲಾರಗಳ ಮನ್ಯಾಗ.
ಕಿಲಾರಿಗಳ ಮನೆ ತಂದವ್ರ.
ತಂಗಿನ ಮಾಮನ್ ತಂಗಿನ ಕೊಟ್ಟಿದ್ ಖಿಲಾರಗಳ ಮನ್ಯಾಗ, ತಂಗಿ ಮಗಳ ಮಾಮನ ಹೆಂಡತಿ.
ಹಾ ಹಾ.
ಆಕಿ ಜನ ಅವ್ರದ್ದು ಅದಕ್ಕಾಗಿ ಅವ ಆಕಿಗೆ ಅವ ಪಟೋಸ್ದಿಲ್ಲ. ಮುಂದೆ ಹಂಗ ಜಗಳ ಮಾಡ್ಕೊಂಡು ನಡೆದಿರ್ ಬಿಡೋರು. ಅವ್ ಪೈಲಾನ ಮದ್ವಿ ಬ್ಯಾಡ ಅಂತ ಹೇಳಿದ್. ನಾ ಮದ್ವಿ ಮಾಡುವ ಮನುಷ್ಯ ಅಲ್ಲ, ಮದ್ವಿ ಯಾಕೆ ಮಾಡದ್ರಿ ಅಂತ ಕೇಳಿದ್ದವ.
ಹಾ ರೀ.
ಆ ಹೇಳಿದಾಗ ಮಾಮ ತಂಗಿ ಏನ್ ಬಿಡ್ಲು, ನನಗ ಮಗಳು ಹುಟ್ರೆ ನಿನಗ ಕೊಡ್ತೇನೆ ಅಂತ ಹೇಳಿ ಆಕಿ ಒಂದು ವಚನ ಇಟ್ಟು.
ಹಾ.
ಅದಕ್ಕಾಗಿ ಆಕಿ ಮಾಮಾಗ ವಚನ ಕಾಲಾಗ ಮಾಮ ಆಕಿ ಮಗಳು ಮಾಡ್ಕೊ ಪಾಳಿ ಬರ್ತಾವ. ಅಷ್ಟಾಗಿದೆ ಅಲ್ಲಿ ಅವ್ರಿಂದ. ಅಲ್ಲಿಂದ ಆಕಿ ಮುಂದೆ ಆಕಿಗೆ ಅವ ಪಟೋದಿಲ್ಲ, ಆಕಿ ಒಂದ್ ಆಕಿ ಹೊಟ್ಟಿಂದ ನಿಂತಳು, ಮದುವೆ ಆಯ್ತು, ಸಂಸಾರ ಮಾಡ್ರು, ಪ್ರಪಂಚ ಮಾಡ್ರು, ಆಕಿ ಹೊಟ್ಟಿಂದ ನಿಂತಳು. ಆಕಿ ಒಂದು ಶಬ್ದ ಮೀರಿ ಹೊಳ ಮಾಮ ಅಂತ. ಯಾನ್ ಮೀರಿ ಹೊಳ ಆಕಿ ಮುಂದೆ ನಾಳಿದಿಂದ ನಾಳೆ 5-3 ದಿನ ದಿವಸ ಚಲೋ ಇಲ್ಲ, ನಿನಗೆ ತರಾಸಿ ಐತಿ, ನೀವು ಹೊಟ್ಟಿಂದ ಇದಿ, ಮತ್ತ ನೀ ರಿಂಗಂದಾಗಿರ್ಬೇಕಂತ ಆಕಿ ರಾತ್ರಿ ತಂದ ಆಕಿ ನಾನು ಮಾಡಿದ ಅಂತ ದೇವ್ರ ಕಟ್ಟಿಗೆ ರಿಂಗಾನ ಹೊಡೆದ ಭೂಮಿ ಮ್ಯಾಗ ಒಳಗ್ ಕುಣಿಸದ ಆಕಿ.
ಹಾ ಹಾ. ಲಿಂಗ ನೋಡದ್ರಿ. ಹಾ ಹಾ ರೀ.
ಮತ್ತ ಆಕಿಗೆ ಅನ್ಕತ್ತ 3 ದಿವಸ ನೀ ಮಣ್ಕುದ ಇತ್ರಾಗ, ಊಟ ಇತ್ರಾಗ, ನೀವು ಉಚ್ಚುವ ಇತ್ರಾಗ, ನಿನ್ನ ಸಂಡ ಎಲ್ಲ ಇತ್ರಾಗ, ಇದನ್ನ ಬಿಟ್ಟು ನೀ ರಿಂಗಾನ ಬಿಟ್ಟು ಹೊರಗೆ ಹೋಗುದಿಲ್ಲ 3 ದಿವಸ. ಇಲ್ಲಿಂದ ಅವ್ವ ಆಕಿ ತಂಗಿ, ಮಾಮನ್ ತಂಗಿ ಆಕಿ ಅವ್ವ ಆಕಿ, ಮಾಮನ ಅತ್ತಿ ಬಿ ಮತ್ತೆ ತಂಗಿ ಬಿ ಆಕಿ ಮಗನ ಕರ್ಯಾಕ ಹೋದ, ಯಾಕಂದ್ರೆ ದಿಂದಾಗೈತಿ ಕರ್ಕೊಂಡ್ ಬರ್ತೇನೆ ಅಂತ ಹೇಳಿ.
ಹಾ ಹಾ ರೀ.
ಆ ದಿವಸ ಅವ್ರು ಇಬ್ರು ಮಂದಿ ಕೂಡ್ಯಾರ ರಿಂಗದಾಗ ಮನೆಗೆ, ಮಗಳ ಮತ್ತು ಅವ್ವ.
ಹ್ಮ್.
ಅಂತ ಈಗ ಒಂದ್ 12 ಮಂದಿ ಗಂಟೆ ಈಕಿಗೆ ಬಾತ್ರೂಮ್ಗೆ ಬಂದಾಗ ಈಕೆ ಏನಾಗತ್ತಳು, ಅವಾಗ ಅನ್ಗತ್ತು ಅವ ಮಂದಿ ಹೊರಗೆ ಹೋಗು, ನಾ ಇಲ್ಲೇ ಬಾತ್ರೂಮ್ ಮಾಡಿದೆ. ಆಕೆ ಏನಾಗತ್ತಳು, ಇಲ್ಲಿ ಮಂದಿ ಇಟ್ಟು ಗಂಡ ಮಕ್ಳು ಮನೆಗೆ ಇಟ್ಟು ಮಂದಿ ಐತಿ, ಅಲ್ಲಿ ಹೊರಗೆ ಹೋಗೋಣ ಅನ್ನಕತ್ತಳ. ಇಲ್ಲೇ ಮೈ ಇಲ್ಲಿ ನೀ ಬಾತ್ರೂಮ್ ಮಾಡ್ತೇನೆ ಆಗತ್ತ ಇಲ್ಲ. ಮತ್ ಹಿಂಗಿನ ಹಿಂಗ ಅವ್ರ ಹಿಂಗಾನ ಹೊರ್ತಾನ ನಮಗ ನನ್ ಗಂಡ, ಮತ್ ನಂಗ ಅದ್ರ ದಾಟಾಕ್ ಬರುದಿಲ್ಲ. ಅವೇನ್ ಹೇಳ್ತಾ ನೀ ಏನ್ ಕೇಳ್ತಿ, ಹೋಗಿ ಶಾಲೆ ಅಂದ್ಬಿಟ್ರು.
ಹಾ ರೀ.
ಅಟ್ ಮಾತು ಕೇಳಿ ಕರ್ಸಿಂದ ಆಕಿ ಎಡಗಾಲ ಹಿಟ್ಟು ಮುಂದೆ ಬಲಗಾಲ ಒಗ್ಯಾಕ ಆ ಭೂಮಿ ಒಳಗಿಂದ ಬೆಂಕಿ ಎದ್ದು ಬಿಡ್ತು.
ಹ್ಞೂ ರೀ.
ಹಾ, ಆ ಭೂಮಿ ಒಳಗಿಂದ ಬೆಂಕಿ ಎದ್ದು ಬಿಡ್ತು. ಅದ ಆಕಿ ಅಲ್ಲಿ ಬೆಂಕಿ ಎತ್ತ ಆಕಿ ಸುಟ್ಕೊಂಡು ಅಲ್ಲಿ ಮುಂದ ಅದೇ ಇದ್ರಾಗ ಕೂಸ್ ಹೊರಗೆ ಬಿತ್ತಲ್ಲಿ. ಇನ್ನೂ ಸದ್ಯ ಕೂಸಿ ಕಾಪ್ಸಿ ಗೊಲ್ಲ ಐತೈತಿ. ಕಾಪ್ಸಿ ಗೊಲ್ಲದಾಗ ಆ ಕೂಸ ಸುಟ್ಟಿದಾರು. ಇನ್ನ ಅಲ್ಲಿ ಹುಲ್ಲು ಬರುದಿಲ್ರಿ.
ಹುಲ್ಲು ಬರಂಗಿಲ್ಲ.
ಇನ್ನ ಹುಲ್ಲು ಬರಂಗಿಲ್ಲ ಅಲ್ಲಿ. ಯಾವಾಗಿಲ್ಲ 54ರಾಗ.
ಹ್ಞೂ ರೀ.
54ರಾಗ ಅಲ್ಲಿ ಹುಲ್ಲು ಬರುದಿಲ್ಲ.
54ರಾಗ.
ಹಾಗೆ ಐತಿಲ್ಲ. ಈಗ ಎಷ್ಟು ವರ್ಷ ಐತಿ ನೋಡಿದ್ರ 54ರಾಗ ಅಲ್ಲಿ.
ಇತ್ತೀಚೆಗೆ ಅಷ್ಟೇ ರೀ ಇದು, ಈಗ 70 80 70 ಒಳಗರಿ ಇದು, 70 ವರ್ಷ.
ಈಗ ಒಂದು ಸಮಾಜ ಈಗ 57 ವರ್ಷ.
57. ಅದ ಇದೆಲ್ಲ ಒಂದ್ 50 60 70 ವರ್ಷದಾಗ ಇದೆಲ್ಲ
57 ವರ್ಷ. ಹಾ, ಅದ ಈಗ 58 ಶುರು ಐತಿ. ಈಗ 58 ಶುರು ಆಗುದು.
ಅದ ರೀ. ಇಷ್ಟ್ರಾಗ ಇದೆಲ್ಲ ಆಗಿರೋದ್ರಿ.
ಹಾ, ಇಷ್ಟ್ರಾಗ ಆಗೈತಲ್ಲ. ಈಗ ಈಗಿನ ಕಾಲದ ಕೀರ್ತಿ ಅದು. ಆಯದ ಎಂತಿಂತ ದೇವ್ರುಗಳು ಪರಮಾತ್ಮ ಎಂತಿಂತ ಸಾಧು ಸಂತಗಳು ಆದ್ರೆ ಖರೆ ಈಗಿನ ಇದ್ರಾಗ ಈ ಭೂಮಿ ತಲೆದಾಗ ಇಂಥ ಸಾಧು ಸಂತ ಯಾರು ಇಲ್ರಿ.
ಯಾರಿಲ್ಲ.
ಮತ್ತ ನಮ್ದು ಹೆಂಗೈತಿ, ಹಾಲು ಮತ್ತೆ ಗಿರಿಗೆ ಹುಟ್ಟಿ ನಮ್ಮ ಭಂಡಾರ ಬೇರಿಸಿದ. ಮತ್ತೆ ಜಾತಿ ಭೇದ ಕಾಯ್ದ್ರೆ ಎಲ್ಲಾ ಜಾತಿ ನಮ್ಮ ಸಮಾಜ ಪಕ್ಷ ಹೊರಗಿನ ಜಾತಿ ಹೆಚ್ಚು ಮಾಡಿಸ್ತಿದ್ದವು.
ಹೆಚ್ಚು ಮಾನಸಿದ್ರಿ.
ಹಾ, ಈಗ ನೋಡ್ರಿ, ನಮ್ಮಲ್ಲಿ ಬರ್ಬೇಕಾದ್ರೆ ನಮ್ ಜಾತಿ ಹೆಚ್ಚು ಬರ್ದೋಡ್ರಿ.
ಭಂಡಾರ ಮಹಿಮೆ ಯಾನ್ ಅನ್ನೋದ ಜಗತ್ತಿಗೆ ತೋರ್ಸದ.
ಹಾ, ಜಗತ್ತಿಗೆ ಈಗ ಗೊತ್ತಾಯ್ತು. ಅವ್ ಭಂಡಾರ ಹುಡಿಸ್ಬೇಕಾದ್ರೆ ಪರಮಾತ್ಮ ಹುಡಿಸಿದ. ಅವ್ ಯಾರ ರೂಪದ ಹುಡಿಸಿದ ಅವಂಗ ಗೊತ್ತಿಲ್ಲ. ಯಾಕ ಇಟ್ಟ ಪರಮಾತ್ಮ ಭಂಡಾರದಾಗ ತಾಕತ್ ಐತ್ರಿ. ಈಗ ನೋಡ್ರಿ, ಹೆಣ್ಮಕ್ಳು ಏನ್ರಿ ಅರಿಶಿನ ಕುಂಕುಮ ಅಂದ್ರೆ ಅರಿಶಿನ ಅಂತ ಬರ್ತಿದ್ರಿ, ಕುಂಕುಮ ಅಂತ ಬರುದಿಲ್ಲ.
ಕುಂಕುಮ ಅರ್ಶಿನ.
ಪೈಲ ಅರಿಶಿನ ಬರ್ತೈತಿ. ಮದುವೆ ಆಗ್ಬೇಕಾದ್ರೆ ಮದುವೆಗಿಂತ ಮೊದಲ ಅರಿಶಿನ ಹೈತಿನ ಅಂತ ಬರ್ತೈತಿ. ಮುಂದೆ ದೇವ್ರ ದರ್ಶನ ಹೋದಾಗ ಭಂಡಾರ ಹಚ್ಕೊಂಡೇ ಕೇಳ್ತಾರೆ, ನಿಂಗ್ ಪರಸ ಸಿಕ್ಕತೆ ಅಂತ ಕೇಳೋದ್ರಿ. ಅಂದ್ರೆ ಇಟ್ಟ ಭಂಡಾರದಾಗ ಪರಮಾತ್ಮ ಹುಡಿಸಿದ, ಈ ಪರಮಾತ್ಮ ಕಾಯ್ಕೊಂಡ್ರೆ ಈ ಭೂಮಿ ತಲೆ ಮ್ಯಾಗ ಅವ್ ಪರಮಾತ್ಮ ಹುಡಿಸಿದ್ದ. ಈ ಬಾಳ ಅಜ್ಜ ಈಗ ಏನ್ ಮಾಡ್ದ, ಇವ ಪರಮಾತ್ಮ ಈ ಭೂಮಿ ತಲೆ ಮ್ಯಾಗ ಭಂಡಾರ ಕಾದ್ರಿ ಅದು.
ಭಂಡಾರ ಒಂದ್ ಬೆಳಕಿ.
ಮತ್ತೆ ಜಾತಿ ಎಲ್ಲಾರ ಹಣಿನ ಭಂಡಾರ ಎಲ್ಲಿ ಯಾರ ಈಗ ನೋಡ್ರಿ, ಮಹಾರಾಷ್ಟ್ರದ ಬರ್ಬೇಕಾದ್ರೆ ಇಲ್ಲ, ಈಗ ನಮ್ಮಲ್ಲಿ ಹೆಂಗೈತಿ ನೋಡ್ರಿ, ಆಲ್ ಮಹಾರಾಷ್ಟ್ರದ ಯಾವ ಪೊಲೀಸರು ತರಬದ್ರಿ ಗಾಡಿಗಳು. ಅಕ್ಕೋಳು ಬಾಳು ಮಾಮ ಹೊಳಿದ ಅವ್ನ ಜನ್ಮ ಭೂಮಿಗೆ ಅಂದ್ರೆ ಎಂತವ್ರು ಇದ್ರಿ ಅವ್ರು ಲೈಸೆನ್ಸ್ ಇರಲಿ, ಡ್ರೈವರ್ ಲೈಸೆನ್ಸ್ ಇರಲಿ, ಅವ್ರು ಯಾರು ಕಾಗದ ಪತ್ರ ಇರ್ಲಿ ಬಿಟ್ಟು ಬಿಡ್ತಾರೆ. ಈಗ ನಮ್ಮ ಸೀಮಾ ಪ್ರಶ್ನೆ ಎಲ್ಲಿ ಗಾಡಿಗಳು ತರಿಬಿಟ್ಟು ನಮ್ಗೆ ಲೈಕ್ ಫೋನ್ ಬರ್ತಾವ.
ಗಾಡಿ.
ನಾವ್ ಎಲ್ರಿ ಮತ್ತೆ ಹಿಂಗಿನ ನಾವು ಭಾಳ ಚರ್ಮಗಳು ನಾವು ಭಾಳ ಮನ್ಯಾನ ಮಾತಾಡ್ತಾ ಅಂದ್ರು ಲೈಕ್ ನಾವು ಗಾಡಿ ಬಿಟ್ಟು ಬಿಡ್ತಾರ ಅವ್ರು. ಎಲ್ರಿ ಮತ್ತೆ ಹೆಂಗ್ ಚರ್ಮದ ಫೋನ್ ಬಂತಂದ್ರೆ ಇಟ್ಟಂದ್ರೆ ನಮ್ದು ಇಲ್ಲಿ ಪೊಲೀಸ್ ಖಾತೆ ಇರ್ಲಿ, ನಮ್ದು ಇಲ್ಲಿ ಈ ಭಾಗದ MLA ಆಮದಾರಗಳು ಇರ್ಲಿ, ಇಲ್ಲಿ ಬಹಳ ಮಾಡಿಸ್ತಾರೆ.
ಅಂದ್ರೆ ಅದ ಮಾಮನ್ ತಾಕತ್ರಿ ಇದೆಲ್ಲ.
ಮಾಮನ್ ತಾಕತ್.
ಹಾ ರೀ, ಆ ತಾಕತ್ ಎಲ್ಲರಿಗೂ ಗೊತ್ತದ ರೀ, ಹೆಂಗದ ಅನ್ನೋದು ಎಲ್ಲಿ
ಹಾ, ಇಲ್ಲಿ ಭಂಡಾರ ತಗೊಂಡ್ ಹಾದ ನೀವು ಇಲೇಶನ್ ನಿಂತಾವ ಯಾವ ಬೀಳದಂಗಿಲ್ರಿ, ಬಂದ ಬರ್ತಾವ. ಹಿಂಗೊಂದು ಕಾರಣ ಐತ್ರಿ.
ಬಂದ ಬರ್ತಾರ.
ಇಲ್ಲಿ ಭಂಡಾರ ತಗೊಂಡ್ ದರ್ಶನ ತಗೊಂಡ್ ಹೋದ ನಾವು ಬಂದ ತಿಳ್ಕೊಂಡ್ ನೋಡ್ರಿ, ಹಿಂಗೈತಿ ಅದು. ಯಾಕಂದ್ರೆ ದೊಡ್ಡ ಮಹಾತ್ಮ ಐತಿ ಅವಂದ. ಈಗಿನ ಕಾಲದಾಗ ಹಿಂಗ ಬಾಳಮಾಮನಂತ ಮಹಾತ್ಮ ಈ ಭೂಮಿ ತಲೆ ಮ್ಯಾಗ ಎಲ್ರಿ.
ಹಾ ಹಾ ರೀ.
ಹಾ, ಅದಕ್ಕಾಗೆಲ್ಲ ಒಂದು ಚಂದ ನಡೀತೈತಿ.
ಯಾರು ಹುಟ್ಟಲ್ಲ.
ಹಿಂಗ ಭಗವಂತ ಎಲ್ಲಾರು ಚಂದ ಕಾಯ್ಲಿ. ಮುಂದೆ ಕೆಟ್ಟ ಕಾಲ ಬರೋದು, ಈಗ ಕೆಟ್ಟ ಕಾಲ ಬರೋದು ಬೇಡ. ಮಾಮ ಚಲೋ ಇರ್ಲಿ ಎಲ್ಲಾರ್ನು, ನಮ್ಮನೆ ಇರ್ಬೇಕು ಹಿಂಗೆಲ್ಲ. ಎಲ್ಲ ನಮ್ ಗುಡಿಗೆ ಬರೋದು ಅಲ್ಲ, ಇದೇ ಭೂಮಿ ನಮ್ ತಲೆ ಮ್ಯಾಗ ಎಷ್ಟು ಜನ ಐತಿ, ಈ ಎಲ್ಲಾರ್ಗು ಚಂದ ಇರ್ಲಿ, ಎಲ್ಲರಿಗೂ ಸುಖಿ ಇರ್ಲಿ, ಎಲ್ಲರಿಗೂ ಸಿರಿ ಸಂಪತ್ ಕೊಟ್ಟು ಕೊಡ್ಲಿ ಅವ. ಹಿಂಗ ಎಲ್ಲರಿಗೂ ಚಂದ ಇರ್ಲಿ ಅಂತ ಹೇಳಿ ನಾ ಕೈ ಮುಗಿ.
ಹಿಡ್ಕೊತೀನಿ.